Akashvani Kalaburagi. ಮಾತೆ ಕಥೆ ಜೀವನ ಸಂಪುಟದ ಯಾನ. ಇಂದಿನ ಅತಿಥಿ ಖ್ಯಾತ ಚಿತ್ರಕಲಾವಿದರಾದ ವೀರೇಂದ್ರ ಶಹಾ. ಮಾತಿನ ಮಂಟಪದಲ್ಲಿ ಜೊತೆಯಾಗುವವರು ಡಾಕ್ಟರ್ ಸದಾನಂದ ಪೆರ್ಲಾ.
ಆತ್ಮೀಯ ಶ್ರೋತೃ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಮಾತೆ ಕಥೆಯಲ್ಲಿ ಯುವ ಚಿತ್ರಕಲಾವಿದರಾಗಿರ್ತಕ್ಕಂಥ ವೀರೇಂದ್ರ ಶಹಾ ಇದ್ದಾರೆ. Kalaburagi ಅಂದಾಗಲೇ ಅನೇಕ ಮಹಾನ್ ಚಿತ್ರಕಲಾವಿದರನ್ನು ಸೃಷ್ಟಿಸಿದ ಒಂದು ವಿಶೇಷವಾಗಿರ್ತಕ್ಕಂಥ ಪುಣ್ಯಭೂಮಿ. ಯಾಕೆಂತ ಹೇಳಿದ್ರೆ ಇಲ್ಲಿ ಚಿತ್ರಕಲೆಯನ್ನ ಕಲಿಯುವ ಆಸಕ್ತಿ ಮತ್ತು ಕಲಿಸುವ ಸಂಸ್ಥೆಗಳು ಹುಟ್ಟಿಕೊಂಡ ಕಾರಣ ಇವತ್ತು ಜಗತ್ತಿನ ಹಲವೆಡೆ ಮಹಾನ್ ಚಿತ್ರಕಲಾವಿದರು Kalaburagi ಯವರು ಅನ್ನೋದು ಬಹಳ ಹೆಮ್ಮೆಯ ಸಂಗತಿ. ಕಲ್ಯಾಣ ಕರ್ನಾಟಕ ಭಾಗದ ಚಿತ್ರಕಲಾವಿದರು ಜಗದಗಲ ಈಗ ಪಸರಿಸಿದ್ದಾರೆ. ಮುಂಬೈಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಗುಲ್ಬರ್ಗಾದ ಮಹಾನ್ ಪ್ರತಿಭೆ ವೀರೇಂದ್ರ ಶಹಾ ಅವರು. ಅವರ ಚಿತ್ರಕಲಾ ಯಾನ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಒಂದು ರೀತಿಯಲ್ಲಿ ಅವರು ಬಾಲ್ಯದಲ್ಲಿ ಬಹಳ ಕಲಿಯುವ ಆಸಕ್ತಿಯನ್ನೇ ಹಿಂದಿನ ಸಾಲಿಗೆ ಒಯ್ದವರು. ಯಾಕಂದರೆ ಒಂದು ಆಸಕ್ತಿಯಿಂದ ಎಲ್ಲವನ್ನ ಕಲಿತು ನಾನೊಂದು ಡಾಕ್ಟರ್ ಆಗಬೇಕು, ವೈದ್ಯರಾಗಬೇಕು ಎಂಬ ಮನೆಯ ಕನಸನ್ನು ಅವರು ಸಾಕಾರಗೊಳಿಸಲಿಲ್ಲ. ಆದದ್ದು ಬೇರೆಯೇ ದಾರಿಯಲ್ಲಿ. ಆದರೆ ಅವರ ತುಳಿದ ದಾರಿ ಬಹಳ ವಿಶಿಷ್ಟವಾಗಿರ್ತಕ್ಕಂಥದ್ದು ಮತ್ತು ಇವತ್ತು ಗುರುತಿಸುವಂಥ ಕೆಲಸಗಳನ್ನು ಮಾಡಿ ಚಿತ್ರಕಲಾ ಲೋಕದಲ್ಲಿ ಅಥವಾ ಚಿತ್ರಕಲಾ ಪ್ರಪಂಚದಲ್ಲಿ ತನ್ನ ಸ್ಥಾನವನ್ನು ಅವರು ಗಟ್ಟಿ ಮಾಡಿದ್ದಾರೆ. ಅಂತಹ ಮಹಾನ್ ಪ್ರತಿಭೆ ಇವತ್ತಿನ ಮಾತೆ ಕತೆಗೆ ನಮಗೆ ಸಿಕ್ಕಿದ್ದಾರೆ. ಆ ಮಾತೆ ಕತೆ ಅವರ ಚಿತ್ರಕಲಾ ಯಾನದ ಬದುಕನ್ನೀಗ ತೆರೆದುಕೊಡ್ತಾ ಇದೆ. ವೀರೇಂದ್ರ ಶಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ ಸರ್.
ಈಗ ವೀರೇಂದ್ರ ಶಾ ಅವರನ್ನ ಮಹಾನ್ ಚಿತ್ರಕಲಾವಿದ, ಬಹಳ ಒಳ್ಳೆಯ ಕಲಾವಿದ ಅಂತ ಅನ್ನುವಾಗ ನಿಮ್ಗೆ ಏನು ಅನಿಸ್ತಾ ಇದೆ ಅಂತ?
ಇದು ಕೇಳಿದ್ರೆ ಆ್ಯಕ್ಚುಲಿ ಕಲಾವಿದ ಸಾಕು, ಮನುಷ್ಯ ಸಾಕು, ಮಹಾನ ಈ ಶಬ್ದಗಳು ಬೇಡ.
ಹಾ ಹಾ ಉಪಮೆಗಳು ಬೇಡ.
ಅದು ಎದಕ್ಕೆ ಬೇಕು?
ಹೌದು
ಯಾಕಂದರೆ ನಮ್ಮ ಜೀವನ ಲಾಸ್ಟ್ ತನ ನಾವು ಕೆಲಸ ಮಾಡಬೇಕು, ನಮಗೆ ಸ್ಟಾಪ್ ಇಲ್ಲ, ಫುಲ್ ಸ್ಟಾಪ್ ಇಲ್ಲ.
ಹೌದು ಹಾಂ ಹ್ಞೂ ಹ್ಞೂ
ಅದಕ್ಕೆ ನೀವು ಒಂದು ಪದವಿ ಮಹಾನ ಚಿ ಅದು ಏನೂ ಬೇಡ, ಕಲಾವಿದ್ರು ಸಾಕು.
ಹಾಂ.
ಒಂದು ಒಳ್ಳೆ ಮನುಷ್ಯ, ಒಂದು ಕಲಾವಿದ ನಮ್ಮಲ್ಲಿ ಇದ್ದಿದ್ದೆಲ್ಲ ನನ್ನ ರಚನೆಗಳು ಅಥವಾ ನನ್ನ ಕ್ರಿಯೇಟಿವಿಟಿ ಎಲ್ಲರಿಗೆ ಹಂಚ್ಕೊಂಡು ಆರಾಮಾಗಿರ್ಬೇಕು ಅಷ್ಟೇ, ಬೇರೆದೇನು ಬೇಕಾಗಿಲ್ಲ.
ಅಲ್ಲ, ನೀವು ಈಗ ಈ ಏರಿದ ಎತ್ತರವನ್ನು ಗಮನಿಸಿದಾಗ, ಅಲ್ಲಿ ನಿಂತು ನೋಡುವಾಗ, ನೀವು ನಡೆದು ಬಂದ ದಾರಿ, ನಿಮ್ಮ ಹಿಂದಿನ ದಿನಗಳು, ಅದನ್ನೆಲ್ಲ ನೋಡುವಾಗ ನಿಮಗೆ ಈಗ ಹೇಗೆ ಅನ್ನಿಸ್ತಾ ಇದೆ ಅಂತ?
ಬಹಳ ಖುಷಿ, ಸಮಾಧಾನ.
ಹಾಂ ಹಾಂ
ಆಮೇಲೆ ಯಾವಾಗ ನನ್ನ ಜರ್ನಿ ಸ್ಟಾರ್ಟ್ ಇತ್ತು, ನಾ ಈಗ ಅದು ಆ ಸ್ಟ್ರಗಲ್ ಪದ ಯೂಸ್ ಮಾಡಲ್ಲ, ಯಾಕಂದ್ರೆ ಆ ಟೈಮ್ ಹಿಂಗೋಯ್ತು.
ಹಾಂ ಹಾಂ
Thirty eight years of this journey, ಟೈಮೇ ಸಿಕ್ಕಿಲ್ಲ.
ಹಾಂ ಹಾಂ
ಇದು ಸ್ಟ್ರಗಲ್ ಅದನ್ನು ಸಕ್ಸಸ್ ಅದನ್ನು ಗೊತ್ತೇ ಆಗಿಲ್ಲ.
ವೀರೇಂದ್ರ ಶಾ ಅವರೇ, ನಿಮ್ಮನ್ನು ನಾವು ಚಿತ್ರಕಲಾ ಲೋಕದಲ್ಲಿ ಹೇಳ್ತೇವೆ ಅಮೂರ್ತ ಕಲೆಯ ಸೃಷ್ಟಿಗಾರ ವೀರೇಂದ್ರ ಶಹಾ ಅಂತಾರೆ.
ಹ್ಞೂ ಹೌದು ಹೌದು
ಜೊತೆಗೆ ಮ್ಯೂರಲ್ ಪೇಂಟಿಂಗ್ಸ್ನಲ್ಲಿ ಬಹಳ ಉನ್ನತ ಕೆಲಸಗಳನ್ನು ಮಾಡಿ ಇವತ್ತು ಕಲಾಲೋಕದಲ್ಲಿ ನಿಮ್ಮ ಸ್ಥಾನವನ್ನು ಗಟ್ಟಿ ಮಾಡಿದ್ದೀರಿ.
ಹೌದು,
ಈ ರೀತಿಯ ಒಂದು ಚಿತ್ರಕಲೆಗೆ ಬರಬೇಕು, ಈ ಕ್ಷೇತ್ರವನ್ನು ಪ್ರವೇಶ ಮಾಡಬೇಕು ಅನ್ನೋದು ನಿಮ್ಮ ಇಚ್ಛೆನ ಅಥವಾ ಒತ್ತಾಯದ ಮೇಲೆ ಬಂದ್ರ?
ಇದು ನನ್ನ ಇಚ್ಛೆ.
ಹಾಂ
ನಾನು ಎನ್ ವಿ ಸ್ಕೂಲ್ದಲ್ಲಿ ಎಜುಕೇಷನ್ ತಗೊಂಡ, Gulbarga ನೂತನ ವಿದ್ಯಾಲಯ.
ಹಾಂ ಹ್ಞೂ
My father is advocate, Rameshendra Shah advocate, is very senior advocate.
ಹ್ಞೂ ಓಹ್. ತಾಯಿ ಏನು ಮಾಡ್ತಿದ್ರು?
ತಾಯಿ ಹೌಸ್ ವೈಫ್ ವಿಮಲಾ ಶಹಾ.
ಹಾಂ.
ಸೊ ಅದಕ್ಕೆ ನಾವು ಒಬ್ಬನೇ ಮಗ ಅವರಿಗೆ, no sister no brother.
ಎಷ್ಟು ಮಕ್ಕಳು ವೀರೇಂದ್ರ ಶಾ? ಹಾಂ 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 ಹಾಂ
So ಅವರಿಗೆ ಸಹಜವಾಗಿ ನಾವು ಅಡ್ವೊಕೇಟ್ ಆಗಬೇಕು, ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು.
ಹ್ಞೂ ಹಾಂ ಹಾಂ
ನನ್ನ ಬಳಿ ಆ ಗುಣಗಳೇ ಇದ್ದಿದ್ದಿಲ್ಲ. The problem is I am very naughty that time, ಹೌದಾ?
ಹಾಂ
ಆಮೇಲೆ ನಂಗೆ ಆ ಎಜುಕೇಷನ್ ನಾ ನಾ ಎಜುಕೇಷನ್ ನಾನು ಅಷ್ಟು ನನ್ನ ಎಲಿಜಿಬಿಲಿಟಿ ಇದ್ದಿದ್ದಿಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಏನಂದರೆ ನಾ ಪೋಪಟ್ ಪಂಚಿ ಅಲ್ಲ, ಕಾಪಿ ಮಾಡಬೇಕಾದ್ರೆ ನಂಗೆ ಆಗ್ತಿದ್ದಿಲ್ಲ. ಪಾಠ ರಿಪೀಟ್ ಮಾಡ್ಬೇಕಲ್ಲ ಓದಿ ಓದಿ, ನಂಗೆ ಅದು ಆಗ್ತಿದ್ದಿಲ್ಲ.
ಹಾಂ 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 ಹಾಂ
ಸೊ ಅದು ಮೇ ಬಿ ಅದೇ ಕಾರಣವಾಗಿ ನಾ ಕಲಾವಿದಾಗಿ ಇದ್ದೀನಿ ನಾನು. ನನಗೆ ಅದು ಕಾಪಿ ಮಾಡೋದು ಪಸಂದಿಲ್ಲ.
ಹಾಂ ಹಾಂ ಹಾಂ
ಸೊ ಅಕ್ಷರಗಳನ್ನು ಎಲ್ಲಿ ಬರ್ಬೇಕು ಅಲ್ಲಿ ತನಕ ಬಂದ, ಟೆಂತ್ ಫೇಲ್ ಆದ, ಫೇಲು.
ಹಾಂ ಟೆಂತ್ನಲ್ಲಿ ಫೇಲು ನೀವು? ಹಾಂ.
ಆಮೇಲೆ ಇವ್ರದ್ದು ಆಶಾ ಎಲ್ಲ ಗಡಬಡೈತಿ, ಇವ ಟೆಂತ್ನಾಗ ಇವ ಹಂಗೆ ಮಾಡಿದಾನೆ ಅಂದ್ರೆ ಮುಂದೆ ಹೋಗಿ ಏನು ಡಾಕ್ಟ್ರ್ ಆಗ್ತಾನೆ, ಏನು ವಕೀಲ ಆಗ್ತಾನೆ ಏನಂತಾರೆ.
ಆವಾಗ ತಂದೆ ತಾಯಿ ಏನಂದ್ರು ನಿಮ್ಮನ್ನು ನೋಡಿ? ಹಾಂ
ಪೂನಾ ಕಳಿಸ್ರು ಒಂದು ವರ್ಷ, ಏನು ಬೇರೆ ಬೇರೆ ಕಲೀಲಿಕ್ಕೆ ವಿಡಿಯೋಗ್ರಫಿ. ಒಂದು ವರ್ಷ ನಮ್ಮ ಪೂನಾ ನನ್ನ ಮಾಮನ ಮನೆ, ಸೋದರ ಮಾವದು.
ಹಾಂ ಹಾಂ
ಸೊ ಆ ಸಹಜವಾಗಿ ಇವ ಇಲ್ಲಿ ಏನು ಮಾಡಲ್ಲ, ಇವ ಒಂದು ತಿಂಗಳು ಹೋಗಿ ಬಾಟಿಕ್ ಪ್ರಿಂಟ, ಆಮೇಲೆ ವಿಡಿಯೋಗ್ರಫಿ, ಆಮೇಲೆ ಸ್ಕ್ರೀನ್ ಪ್ರಿಂಟ, ಇವೆಲ್ಲ ಅಲ್ಲಿ ಕೋರ್ಸಸ್ ಇರುತ್ತಲ್ಲ, ಅದು ಕಲೀಲಿಕ್ಕೆ ಅಲ್ಲಿ ಹೋದ.
ಹಾಂ ಹಾಂ ಹಾಂ
ಆಮೇಲೆ ಇಂಗ್ಲೀಷ್ ಟೀಚಿಂಗ್ ಕೋರ್ಸಸ್, because ಮ ನಂದು ಇಂಗ್ಲೀಷ್ ಸರಿ ಇದ್ದಿದ್ದಿಲ್ಲ, ನಾ ಫೇಲ್ ಆಗಿದ್ದು ಇಂಗ್ಲೀಷ್ ಒಳಗೆ.
ಹಾಂ ಹ್ಞೂ ಹಾಂ
ಸೊ ಹೀಗಾಗಿ ಅವ್ರು ಕಳಿಸಿದ್ರು. ಆದ್ರೂ ಮತ್ತು ಅದು ಏನು ಉಪಯೋಗ ಆಗಿಲ್ಲ. ವಾಪಸ್ ಬಂದಿದ್ಮೇಲೆ ಎಸ್ ಬಿ ಕಾಲೇಜ್ನಾಗ ಅಡ್ಮಿಷನ್ ಮಾಡಿಸಿದ್ರು ನಮ್ಮಪ್ಪ.
ಹಾಂ ಹಾಂ
ಎಸ್ ಬಿ ಕಾಲೇಜ್ನಾಗ ಬಿ ಎ ಒಳಗೆ.
ಹಾಂ ಹಾಂ
ಅಲ್ಲೂ ಗಡಬಡೆ, ಅಲ್ಲೂ ನಾ ಥರ್ಟಿ ಫೈವ್ ಪರ್ಸೆಂಟ್ ಮೇಲೆ ಬಂದೇ ಇಲ್ಲ.
ಹಾಂ
ಸುಮ್ಮನೆ ಅದು ನಮ್ಮ ಪಪ್ಪ ಏನೋ there is some influence, ಅದಕ್ಕೆ ನಂಗೆ ಪಾಸ್ ಮಾಡಿದ್ರು ಫಸ್ಟ್ ಇಯರ್.
ಹಾಂ
ಸೆಕೆಂಡ್ ಇಯರ್ ಬಂದ, ಸೆಕೆಂಡ್ ಇಯರ್ ಬಂದ ಇನ್ನೂ ಆಯ್ತು, ಸಿಲೆಬಸ್ ಹೆಚ್ಚಾಯಿತು.
ಹಾಂ
ನನ್ನ ಕೈಲೇ ನಂಗೆ ಗೊತ್ತಿತ್ತು ಇದು ಆಗಲ್ಲ ಅಂತೇಳಿ.
ಹಾಂ ಹಾಂ
ಆ ಟೈಮ್ಗಳಲ್ಲಿ ಸೊ ನನ್ನ ಒಬ್ಬರು ಫ್ರೆಂಡ್ ಕುಸುಮ್ ಶಾ ಅಂತ ಅವ್ರು ಭೇಟಿಯಾದರು.
ಹಾಂ ಹಾಂ
ಅವರು ಇಲ್ಲಿ ಅಂದಾನಿ ಅವ್ರ ಕಾಲೇಜ್ ಒಳಗೆ, the Ideal Fine Arts Society college ಒಳಗೆ ಅವ್ರು ಓದ್ತಾ ಇದ್ರು.
ಹಾಂ
ದ ಅವಾಗೆ ಅದು ಕಾಲೇಜ್ ಓಪನ್ ಆಗಿತ್ತು ಸಂಬಂಧ.
ಹಾಂ
ನನಗೇನಾದ್ರು ನಂದು, ಯಾಕಂದ್ರೆ ನಾ ಎಲ್ಲರ ಸಮಾಜ ಒಳಗೆ, ಫ್ಯಾಮಿಲಿ ಒಳಗೆ ಭಾಳ ಆ್ಯಕ್ಟಿವಿಟೀಸ್ ಮಾಡ್ತಿದ್ದೆ. ರಂಗೋಲಿ ಹಾಕೋದು, ಮೆಹಂದಿ ಹಾಕೋದು, ಏನಾರು ಡಿಸೈನ್ ಮಾಡೋದು, ಬರ್ಡೇ ಕಾರ್ಡ್ ಮಾಡೋದು, ವಾಟ್ ಏನೋ
ಓ, ಇಂಥ ಕೆಲಸಗಳಲ್ಲೇ ನೀವು ಬಹಳ ಆಸಕ್ತಿ.
ಆ ರಾಖಿ ಇದು ಸರಸ್ವತಿ ಪೂಜಾ, ಎನ್ ವಿದಲ್ಲಿ ಸರಸ್ವತಿ ಪೂಜಾ ನನ್ನ ಕ್ಲಾಸ್ ಫಸ್ಟ್ ಬರ್ತಿತ್ತು.
ಶಾಲೆಯಲ್ಲಿ ಕೂಡ ಇದು ಮುಂದುವರೆದಿತ್ತ? ಹಾಂ ಹಾಂ. ಓಹೋ.
ಸೊ ರಿಲೇಟೆಡ್ the Ganapati ಥರ ಹೆಂಗೆ ಡೆಕೋರೇಷನ್ ಮಾಡಲ್ಲ ಆ ಥರ ನಾ ಮಾಡ್ತಿದ್ದೆ.
ಹಾಂ ಹಾಂ
ಬೇರೆಯವ್ರ ಕ್ಲಾಸ್ನಾಗ ಅದು ಮಾಡ್ತಿದ್ದಿಲ್ಲ, ಬಟ್ ನಂಗೆ ಅದು ಏನೋ ಮಾಡ್ಬೇಕು ಅನಿಸ್ತಿತ್ತು.
ಹಾಂ
ಸೊ ನಾ ಆ ಸರಸ್ವತಿ ಪೂಜಾ ಸಹಿತ ನನಗೆ ಅದು ಅಲ್ಲಿಂದ ನನ್ನ ಕ್ರಿಯೇಟಿವಿಟಿ ಸ್ಟಾರ್ಟ್ ಆಯ್ತು ಅನಿಸ್ತುತ್ತೆ ನನಗೆ.
ಹಾಂ ಹಾಂ.
ಯಾಕಂದ್ರೆ ಏನಾರು ಮಾಡ್ಬೇಕಲ್ಲ ಕ್ರಾಫ್ಟ್.
ಈಗ ನಿಮ್ಮ ತಂದೆ ತಾಯಿ ನಿಮ್ಮನ್ನು ಒಬ್ಬ ವೈದ್ಯನನ್ನಾಗಿ ಮಾಡಬೇಕು ಅಥವಾ ಎಂಜಿನಿಯರ್ ಮಾಡಬೇಕು ಅಂತ ಇದ್ರಿ. ನೀವು ಆಸಕ್ತಿಯನ್ನು ಪೂರ ಈ ಕಡೆಗೆ ಬೆಳೆಸ್ಕೊಂಡ್ರಿ.
ಯಾಕ ಏನಂದ್ರೆ ಅಲ್ಲ, they are depressed definitely.
ಏನಂದ್ರು ಅವಾಗ? ಹೌದು.
ಇವಾಗ ಏನು ಮಾಡ್ತಾನಂತ ಟೆನ್ಷನ್.
ಹಾಂ
ನನಗೆ ಎಂಟು ಮಂದಿ ಸೋದರ ಮಾವ, ಆದರೆ ಡಾಕ್ಟರ್ಸೇ ಡಾಕ್ಟರ್ಸ್.
ಹಾಂ <laughs>
ಪೂನಾ ಕಳಿಸು ಇವನಿಗೆ, ನಾ ಡಾಕ್ಟ್ರ್ ನಾ ಮಾಡಿಸ್ತೀನಿ.
ಹಾಂ
ಇಲ್ಲಿ ಪಪ್ಪ ನನ್ನ ಫಾದರ ಅಡ್ವೊಕೇಟ್ ಮಾಡಿಸ್ತೀನಿ ಅಂದ್ರೆ ಅವರು ಈಸ್ ಶಾ ವಕೀಲ್ ಅಂತ ಗುಲ್ಬರ್ಗಾದಲ್ಲಿ ಎಲ್ಲರಿಗೂ ಗೊತ್ತು.
ಹಾಂ. ಹೌದು ಹೌದು.
ನನಗೆ ಸಾಧ್ಯನೇ ಇಲ್ಲ ಅದು.
ಹಾಂ
ಆಮೇಲೆ ಅವ್ರು ನಾ ಕೆಟ್ಟೋಗಿದ್ದೀನಿ ಅಂತ ಅವ್ರ ತಲೆಯಲ್ಲಿ ಅದು.
ಹಾಂ
ಅದಕ್ಕೆ ಅವ್ರ ವಿಚಾರ ಏನು ಬಂತು, ಇವನಿಗೆ ಹೆಂಗಾರ ಮಾಡಿ ಮದುವೆ ಮಾಡೋಣ ಅಂತ, ಅಂದ್ರೆ ಸೀದಾ ಹಾದಿಗೆ ಬರ್ತಾನೆ.
ಹಾಂ.
ಅದು ನಾ ಸೆಕೆಂಡ್ ಇಯರ್ ಮಾಡಿಲ್ಲ, ಬಿಟ್ಬಿಟ್ಟ.
ಅರ್ಧದಲ್ಲಿ.
ಹಾಂ, ನಂಗೆ ಗೊತ್ತಿತ್ತು ನಾ ಪಾಸ್ ಆಗಲ್ಲ, ಅದಕ್ಕೆ ಮದುವೆ ಮಾಡಿದ್ರು.
ಹಾಂ ಹಾಂ <laughs> ಹಾಂ ಹಾಂ ಹಾಂ
ಟ್ವೆಂಟಿ ಇಯರ್ಸ್ ನಾನು, ನನ್ನ ವೈಫ್ ಆ ದಿನಾನೇ ಏಯ್ಟೀನ್ ಇಯರ್ಸ್ ಫೋರ್ಟ್. ಸೊ ನಮ್ಮ ನಮ್ಮದು ಮದುವೆ ಆಯಿತು. ಮದುವೆ ಆಗಿದ್ಮೇಲೆ ಈಗ ಏನಾರು ಮಾಡ್ತಾನೆ ಹುಡುಗ, ಸುಮ್ಮನೆ ಕೂಡಲ್ಲ.
ಹಾಂ ಹಾಂ. ಹೌದು.
ಅದಕ್ಕೆ ಸ್ಕ್ರೀನ್ ಪ್ರಿಂಟಿಂಗ್ ಶುರು ಮಾಡ್ದೆ.
ಹಾಂ
ಇವು ಎಲ್ಲ ಯಾಕಂದ್ರೆ ಪಪ್ಪಂದೆಲ್ಲ ಕ್ಲೈಂಟ್ಸ ಫ್ರೆಂಡ್ಸ್ ಇದ್ರೆ ಅವು ವಿಸಿಟಿಂಗ್ ಕಾರ್ಡ್ ಮಾಡ್ತಾರಲ್ಲ, ಅವೆಲ್ಲ ಮಾಡ್ತಿದ್ದ.
ಹೌದು. ಹಾಂ ಹಾಂ
ಅದು ಒಂದು ಮಾಡ್ದೆ, ಒಂದು ನಾಲ್ಕೈದು ತಿಂಗಳು ಮಾಡ್ದೆ. ನನಗೆ ಅದು ಆಗಿಲ್ಲ ಅದು. ಆವಾಗ ಅವರು ಕುಸುಮ್ ಅವರು ಸುಭಾಷ್ ಗುಗ್ಗಾಡ್ ಅಂತ ನಮ್ಮ ಗುಲ್ಬರ್ಗಾದಲ್ಲಿ ಅಂದಾನಿ ಸರ್ ಅವ್ರ ದೋಸ್ತ.
ಹಾಂ.
ಆ ಸುಭಾಷ್ ಗುಗ್ಗಾಡ್ ನಮ್ಮ ಪಪ್ಪಾಗ ದೋಸ್ತ. ನಂದು ಕಂಪ್ಲೇಂಟ್ ಹೇಳ್ತಿರ್ಬೇಕು ಅವರು, ನನ್ನ ಮಗ ಹಿಂಗೆ ಮಾಡ್ತಾನೆ ಕೇಳಲ್ಲ, ಏನು ಮಾಡ್ಬೇಕು ಮದುವೆಯಾಗ.
<laughs>
ಏ ಅವ್ನಿಗೆ ಕರ್ಕೊಂಡು ಬಾ, ನಾ ಅಂದಾನಿ ನಮ್ಮ ದೋಸ್ತನ ಕರ್ಕೊಂಡು ಹೋಗ್ತೀನಿ, ಅವ್ನು ಸೀದಾ ಮಾಡ್ತಾನೆ ಕರ್ಕೊಂಡು.
ಮದುವೆ ಆದಮೇಲೆ ಫೈನ್ ಆರ್ಟ್ಸ್ ಕಲೀಲಿಕ್ಕೆ ಬಂದರೆ.
ಹ್ಞೂ. ಆಮೇಲೆ ನಾ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಆಯಿತು. ಆಮೇಲೆ ಆಫ್ಟರ್ ಟೂ ಇಯರ್ಸ್ ನನ್ನ ಮಿಸ್ಸಸ್ಗೂ ನಾನು ಜಾಯಿನ್ ಮಾಡಿಸ್ದೆ, ಮಾಧ್ವಿ ಶಹಾ.
ಅವ್ರ ಹೆಸರೇನು? ಹಾಂ
ಹ್ಞೂ. ಹೀಗಾಗಿ ನನ್ನ ಜರ್ನಿ ಫೈನ್ ಆರ್ಟ್ಸ್ನಾಗ ಎಂಟ್ರಿ ಆಯಿತು nineteen eighty seven, seven seven eighty seven ಈಗಲೂ ಡೇಟ್ ನೆನಪಿದೆ.
ಹಾಂ ಹಾಂ ಹಾಂ.
I enter the Ideal Fine Arts Society.
ಆ ಐಡಿಯಲ್ ಫೈನ್ ಆರ್ಟ್ಸ್ ಸೇರಿದ ಮೇಲೆ ನಿಮ್ಮ ಶಿಕ್ಷಣ ಹೇಗೆ ಆಯಿತು, ಎಲ್ಲಿವರೆಗೆ ಓದಿದ್ರಿ, ಏನಂತ?
ಅಲ್ಲಿ ಹೋಗಿದ್ಮೇಲೆ ನಾನು I am bird full free.
ಹಾಂ.
Sir ನನಗೆ ಇಷ್ಟು ಹಚ್ಕೊಂಡು ಇಷ್ಟು ನನಗೆ ಅಟ್ಯಾಚ್ಮೆಂಟ್ ಕೊಟ್ಟು ಭಾಳ ಕಲಿಸ್ರು. ಅಲ್ಲಿ ಹೋಗೋಣ, ಡಾನ್ಸ್ ಮಾಡೋದು, ಏನು ಎಲ್ಲ ನನ್ನ ಒಳಗೆ ಇದ್ದಿದ್ದು ಏನು ಏನು ಟ್ಯಾಲೆಂಟ್ ಅನ್ಬೋದು ಅಥವಾ ಮುಚ್ಚಿದು ಕ ಸಪ್ತ ಭಾವನೆ ಹೊರಗೆ ಬಂದು.
ಟ್ಯಾಲೆಂಟ್, ಸುಪ್ತ ಭಾವನೆಗಳೆಲ್ಲ ಹೊರಗೆ. <laughs>
ಸೊ I started dance. ನಾವು college is college golden life
ಅಲ್ಲ, ನಿಜವಾಗಿ ಹೇಳಬೇಕಾದ್ರೆ ಒಂದು ಆ ಪ್ರತಿಭೆಗೆ ಅರಳಲಿಕ್ಕೆ ಒಂದು ಅವಕಾಶ ಆಯಿತು ಇನ್ಸ್ಟಿಟ್ಯೂಟ್.
hundred percent.
ಹಾಂ ಹಾಂ.
ಅದೇ that is a space ಅದು. ಅಲ್ಲೆಲ್ಲ ನಂದು ಎವ್ರಿಥಿಂಗ್ ರುಕಾನೆ ರುಕಾನೆ ಅವಿ.
ಒಂದು ಹೊಸ ಜರ್ನಿ ಸ್ಟಾರ್ಟ್ ಆಯ್ತಂದ್ರೆ. ಹಾಂ
ಅಂದಾನಿ ಸರ್ ಕಾ ಬಹುತ್ ಅಚ್ಚಾ ಗೈಡೆನ್ಸ್ ಥಾ, ಸಿತ್ನೂರ್ ಸರ್ थे, ಜಾನಿ ಸರ್ थे, ಲೋಹಾರ್ ಸರ್ थे, ಎಲ್ಲರಿದ್ರು.
ಎಲ್ಲರಿದ್ರು.
ಒಬ್ರೊಬ್ರು ಸಬ್ಜೆಕ್ಟ್ ತಗೋತಿರು.
ಅಂದರೆ ಇಂಥ ಮಹಾನ್ ಗುರುಗಳ ಕೈಯಲ್ಲಿ ನೀವು ಪಳಗಿದ್ದು.
ಅಫ್ಕೋರ್ಸ್.
ಹಾಂ ಹಾಂ
ಆಮೇಲೆ ನಮ್ಮದು ಕಲೆ ಹೆಂಗಿತ್ತಂದರೆ ಇದು ಮಾಸ್ತರ ಶಿಕ್ಷಣ ಅಲ್ಲ, ಪ್ರೀತಿಯ ಶಿಕ್ಷಣ.
ಹಾಂ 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 ಅದು ಭಾಳ ವಿಶೇಷ.
ಅದು ಇದ್ದಾಗೆ ಗುರುಗಳು ನಮಗೆ ಹಚ್ಕೊಂಡ್ರೆ ಈಗ ಏ ನೀ ಮಾಡುವ ಅಂದ್ರೆ ಮಾಡಲ್ಲ ಹುಡುಗರು.
ಹ್ಞೂ
ನಮ್ಗೆ ಹಂಗಿದ್ದಿದ್ದಿಲ್ಲ, ಅದು ನಾವು ಇಚ್ಛೆ ಪಡೆದು ನಾವು ಮಾಡ್ತಿದ್ದೆವು.
ಹ್ಞೂ ಹ್ಞೂ
ಯಾಕಂದ್ರೆ ಅವ್ರ ಜೊತೆ ಅಟ್ಯಾಚ್ಮೆಂಟ್ ಇತ್ತು ನಮಗೆ. ಆವಾಗ ನಮಗೆ ಅದು ಏನೂ ವಜ್ಜಿ ಅನ್ನಿಸ್ತಿದ್ದಿಲ್ಲ, ನಾವು ಯಾಕೆ ಮಾಡಬೇಕು ಅನ್ನಿಸ್ತಿದ್ದಿಲ್ಲ, ಅದೇ ಬೇಕಾಗಿತ್ತು.
ಹ್ಞೂ ಹ್ಞೂ ಹಾಂ
ಸೊ ಹಾಗಾಗಿ ಇನ್ನೂ ಎನ್ಕರೇಜ್ಮೆಂಟ್ ಆಯಿತು.
ನಿಮಗೆ ಆ ಕಲಿಯುವಾಗ ಯಾವುದರಲ್ಲಿ ಹೆಚ್ಚಿನ ಆಸಕ್ತಿ ಇದ್ದದ್ದು?
ಏನಿಲ್ಲ, ನನಗೆ ಅಷ್ಟು ಗೊತ್ತು, I have to do something, ನಾ ಕ್ರಿಯೇಟಿವ್ ಏನಾರು ಮಾಡಬೇಕು, ಬಟ್ ನನಗೆ ಕ್ರಿಯೇಟಿವ್ನಾಗ ಏನು ಮಾಡಬೇಕು.
ಹಾಂ ಹಾಂ
ಸೊ ಈ ಫೈನಾಗ ಬಂದಾಗ ಪೇಂಟಿಂಗ್ ಅಂಥೇಳಿ ನನಗೆ ಆಸಕ್ತಿ ಹುಟ್ಟು.
ಹಾಂ
ಅದಕ್ಕೆ ನಾನು ಪೇಂಟಿಂಗ್ ಡಿಪಾರ್ಟ್ಮೆಂಟ್ಗೆ ಹೋದೆ, ಬ್ಯಾಚುಲರ್ ಆಫ್ ಫೈನ್ ಆರ್ಟ್ಸ್.
ಹಾಂ ಹ್ಞೂ
ಆಮೇಲೆ ನಮ್ಮ ಕಾಲೇಜಲ್ಲಿ ಐಡಿಯಲ್ ಫ್ರೆಂಡ್ಸಲ್ಲಿ ಕ್ಯಾಂಪ್ ಹಾಕ್ತೀವಿ, ಪೇಂಟ್ ಆರ್ಟಿಸ್ಟ್ ಕ್ಯಾಂಪ್, ಆರ್ಟಿಸ್ಟಿಗೆ ಇನ್ವೈಟ್ ಮಾಡ್ತೀವಿ.
ಹ್ಞೂ ಹೌದು. ಹ್ಞೂ
ಅಂದಾನಿ ಸರ್ ಸೊ ಎಷ್ಟೋ ಸೀನಿಯರ್ ಆರ್ಟಿಸ್ಟಿಗೆ ಇನ್ವೈಟ್ ಮಾಡೋದು, ಅವ್ರ ಜೊತೆ ಕೂಡೋದು, ಅವ್ರಿಗೆ ಹಚ್ಕೊಂಬೋದು, ಅವ್ರ ಜೊತೆ ಮಾತಾಡೋದು.
ಹಾಂ
ಸೊ ಈ ಥರ ಆಗಿ ಇನ್ಸ್ಪಿರೇಷನ್ ಆಗಿ ನನಗೂ ಅನ್ನಿಸ್ತು, ನಾ ಮೈ ಬಿ ಕಲಾಕಾರ ಹೂँ.
ಹ್ಞೂ ಹ್ಞೂ
तो वहाँ से शुरू हो गया.
ಹಾಂ ಹಾಂ ಎಷ್ಟು ವರ್ಷ ನೀವು ಕಲಾ ಶಿಕ್ಷಣವನ್ನು ಹೊಂದಿದ್ರಿ?
अभी वो अभी ಹೂ ಐದು ವರ್ಷ ಐದು ವರ್ಷ ಐದು ವರ್ಷ ಆಮೇಲೆ ಆಫ್ಟರ್ ಸೆಕೆಂಡ್ ಇಯರ್ ನಾನು ನಮ್ಮ ಕಾಲೇಜಿನ ಲೈಬ್ರರಿ ಒಂದು ಡೆಫಿನೆಟ್ಲಿ ಲೈಬ್ರರಿನ ಭಾಳ ಇಷ್ಟಪಡ್ತೀನಿ ನಾನು.
ಐದು ವರ್ಷ. ಹ್ಞೂ ಹಾಂ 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 ಒಳ್ಳೆಯ ಲೈಬ್ರರಿ.
ವೆರಿ ಗುಡ್ ಲೈಬ್ರರಿ ನಾವು ಕಾಲೇಜ್.
ಹ್ಞೂ
ದಿನ ಟೂ ತ್ರೀ ಅವರ್ಸ್ ಬುಕ್ ನೋಡೇಬೇಕು, ಎಲ್ಲ ಕ್ಯಾಟ್ಲಾಗ್ಸ್ ನೋಡಬೇಕು, ಬುಕ್ ನೋಡಬೇಕು. ಆಮೇಲೆ ಇಂಡಿಯಾನಾಗ ಏನು ನಡೆದಿ ನಡೆದಿದೆ, ಬೇರೆ ದೇಶನಾಗ ಏನು ನಡೆದಿದೆ, ಫೋಕ್ ಆರ್ಟ್ ಅಂದರೆ ಏನು, ಫೋಕ್ ಆರ್ಟ್ ಅಂದರೆ ಏನು, ಟ್ರೆಡಿಷ್ನಲ್ ಆರ್ಟ್ ಅಂದರೆ ಏನು, ಆದಿವಾಸಿ ಕಲೆ ಅಂದರೆ ಏನು, ಇವೆಲ್ಲ ಬೇಕಲ್ಲ.
ಕಂಟೆಂಪರರಿ ಆರ್ಟ್ಗಳ ಬಗ್ಗೆ. ಹ್ಞೂ ಹ್ಞೂ
ಮಾಡರ್ನ್ ಪೇಂಟಿಂಗ್ ಬೇಕಾಗಲ್ಲ. ನಮ್ಮ ಇತಿಹಾಸ ಏನು, ಭಾರತ ದೇಶದಲ್ಲಿ ಎಲ್ಲಿ ಯಾವಾಗ ಸ್ಟಾರ್ಟ್ ಆಯಿತು ಕಂಟೆಂಪ್ ಮಾಡರ್ನ್ ಆರ್ಟ್, ಅದು ಕಂಟೆಂಪ್ರರಿ ಆರ್ಟ್ನಾಗ ಯಾವಾಗ ಬಂತು, ಇದು ನಮಗೆ ಸಬ್ಜೆಕ್ಟ್ ಕಾಲೇಜ್ದಲ್ಲಿ ಇತ್ತು ಇತಿಹಾಸ, that is syllabus.
ಹಾಂ ಹಾಂ
But ನಾ ಅದನ್ನ ಮೀರಾಗ ನನಗೆ ಸ್ವತಃ ಇಂಟ್ರೆಸ್ಟ್ ಇತ್ತು ಅದು.
ಹ್ಞೂ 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 ಅಂದರೆ ಒಂದು ದೀರ್ಘವಾದ ಅಧ್ಯಯನವನ್ನು ತಾವು ಮಾಡಿದ್ದೀರಿ ಅಂತ.
ಬೇ ಅದು ನನಗೆ ಅದು ಆವಾಗ ನನಗೆ ಅದು ಸ್ಟಾರ್ಟ್ ಆಯ್ತು ನಾನು. ಹಂಗಾಗಿ after second year the India magazine ಅಂತ ಹೇಳಿ there is very good magazine.
ಹಾಂ
ಆ ಮ್ಯಾಗ್ಝಿನ್ ನನ್ನ ಫೇವ್ರೇಟ್, ಅದ್ರಾಗೆಲ್ಲ ಆರ್ಟಿಕಲ್ಸ್ ಬರ್ತೀವಿ.
ಹಾಂ
ಡಾಕ್ಟರ್ ಗೀತಾ ಕಪೂರ್ ಅವರು ಅದಕ್ಕೆ ಆರ್ಟಿಟರ್ ಇದ್ರು ಅವರು. ಅವಾಗ ಅಲ್ಲಿ ಭಾರತ್ ಭವನ್ ಅಂತ ಹೇಳಿ ಒಂದು ಇದು ಬಂದಿತ್ತು, J Swaminathan, J Swaminathan is artist ಭೋಪಾಲದಲ್ಲಿ.
ಭೋಪಾಲದಲ್ಲಿ. ಹ್ಞೂ ಹ್ಞೂ
ನಂಗೆ ಅದು ಅದು ಅವೆಲ್ಲ ಚಿತ್ರಗಳ ನೋಡಿ ನಂಗೆ ಅನ್ನಿಸ್ತು ನಾ ಹೋಗ್ಬೇಕಲ್ಲಿ.
ಓಹೋ.
ಓಕೆ, ಈಗ ಹೋಗ್ಬೇಕಂದ್ರೆ ನಮಗೇನೂ ಗೊತ್ತಿಲ್ಲ. ಅಲ್ಲಿ ರಂಗಮಂಡಲ ಇದೆ, ನಮ್ಮದು ಗ್ರಾಫಿಕ್ ಸೆಕ್ಷನ್ ಇದೆ, ಫೋಕ್ಲೋರ್ ಮ್ಯೂಸಿಯಂ ಇದೆ.
ಚಿತ್ ಓಹೋ.
Bharat Bhavan is a cultural centre.
ಹಾಂ ಹಾಂ ಅಲ್ಲಿಗೆ ಸೇರಬೇಕಂತ ಆಯಿತು.
ಆಯಿತು, ನಂಗೆ ಅದು ಗೊತ್ತಿಲ್ಲ. ಅದು ನನಗೇನು ಅನ್ನಿಸ್ತು, ಇಲ್ಲ ಎಜುಕೇಷನ್ ಇರ್ಬೋದು, ಇಲ್ಲ ಅದು ಏನೂ ಇದ್ದಿದ್ದಿಲ್ಲ.
ಅಡ್ಮಿಷನ್ ಹೇಗೆ?
ಅಲ್ಲಿ ಆರ್ಟಿಸ್ಟ್ ಆಗಿದ್ಮೇಲೆ ಅಲ್ಲಿ ಎಂಟ್ರಿ ಇತ್ತು.
ಓಹೋ ಹೋ
If you are a you want to be artist, ಅಲ್ಲಿ ಸ್ಟುಡಿಯೋಸ್ ಇದೆ, ಅಲ್ಲಿ ಹೋಗಿ ಕೆಲಸ ಮಾಡ್ಬೇಕು ನೀವು.
ಹಾಂ
ಇನ್ನು ಎಲ್ಲ ನನ್ನ ಸೆಕೆಂಡ್ ಇಯರ್ ನಾನು ಆದ್ರೂ ಅವಾಗೇ ನಾನು ಪೇಂಟಿಂಗ್ಸ್ ಎಲ್ಲ ಶುರು ಮಾಡಿದ್ದೆ ದೊಡ್ಡ ದೊಡ್ಡ.
ಹಾಂ
that time Gulbarga ದಲ್ಲಿ four by five feet canvas ಒಂದು ಇಪ್ಪತ್ತು ಕ್ಯಾನ್ವಾಸ್ ಮಾಡಿದ್ದು ನಾನು.
ಓಹೋ.
ಮುಂಚೆ ಕಾಲೇಜಿಗೆ ಎಂಟಕ್ಕೆ ಬರೋದು, ರಾತ್ರಿ ಹೋಗೋದು, ಇಲ್ಲೇ ಎಲ್ಲ ಸರ್ ಇರ್ತರು, ಅವ್ರ ಜೊತೆ ಮಾತಾಡೋದು.
ಹಾಂ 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 ಹಾಂ
ಇಷ್ಟು ದೊಡ್ಡ ಕ್ಯಾನ್ವಾಸ್ ಅವಾಗ ಯಾರೂ ಇಲ್ಲಿ ನಮ್ಮ ಕಾಲೇಜಲ್ಲಿ ಮಾಡ್ತಿದ್ದಿಲ್ಲ.
ಏನಾದರೆ ಒಟ್ಟು ವೈಶಿಷ್ಟ್ಯ ಏನು?
ಫಿಗರೇಟಿವ್ ಮಾಡಿದ್ದೆ ನಾನು, ಫ್ಯಾಮಿಲಿ ಸಬ್ಜೆಕ್ಟ್ ಅಂತ ಅದು.
ಹಾಂ.
ಸೊ ಅವಾಗೇ ನಾನು ಸೋ ಸೋಲೋ ಶೋ ಮಾಡ್ಬೇಕಂತಿತ್ತು. ಪೂನಾ ಬಾಲಗಂಧರ್ವದಲ್ಲಿ ನಾನು ಸೋ ಶೋ ಮಾಡ್ದೆ. ಅಂದಾನಿ ಸರ್ನು ನನ್ನ ಜೊತೆ ಶೋ ಮಾಡಿದ್ರು ಸೇಮ್ ಗ್ಯಾಲರಿದಲ್ಲಿ.
ಓಹೋ ಹೋ ಹೋ.
ಗ್ಯಾಲರಿ ಭಾಳ
ಇಂಥ ಸಂದರ್ಭದಲ್ಲಿ ಭಾರತ್ ಭವನನ್ನು ಸೇರಿದರೆ ಹೇಗೆ ಮತ್ತೆ?
ಇಲ್ಲ, ಇದು ಮುಗೀತಲ್ಲ. ಅವಾಗ ನನಗೇನಿಸ್ತು, ನಾನು ಆರ್ಟಿಸ್ಟ್ ಇದ್ದೀನಿ, ಮಾಡಿದಲ್ಲ ಕ್ಯಾನ್ವಾಸ್ ಆಯ್ತಲ್ಲ, ಒಂದು ಪೇಂಟಿಂಗ್ಸ್ ಅದು ನನಗೆ ಒಳಗಿಂದ ಈಗೋ, I am artist ಅಂತ.
ಹಾಂ, ಹೌದು, ಅದೊಂದು ಪ್ಲಸ್ ಪಾಯಿಂಟ್ ನಿಮಗೆ. ಹಾಂ, ಮಾಡಿದ್ದೇನೆ. ಹಾಂ ಹಾಂ
ಸೊ ಹೀಗಾಗಿ ಆ ಧುನ್ನಲ್ಲಿ ನಾನು ಅಂದಾನಿ ಸರ್ ಅಂದರು, ನಾ ಫೋನ್ ಮಾಡ್ತೇನಪ್ಪ ನೀ ಹೋಗು ಅಂತ. ಅಲ್ಲ ಯೂಸುಫ್ ಅಂತ ಇರ್ತಾರಂತ ಹೋದ.
ಹಾಂ ಹಾಂ
ಅಲ್ಲಿ ಯಾರು ನಮ್ಗೆ ಯಾರಿಗೂ ಅಲ್ಲಿ ಎಲ್ಲ ಭಾಳ ದೊಡ್ಡ ದೊಡ್ಡ ಕಲಾವಿದರು ಅಲ್ಲಿ, ಜೆ ಸ್ವಾಮಿನಾಥನ್ ಎಲ್ಲ, ಎಮ್ ಎಫ್ ಹುಸೇನ್, ಅಕ್ಬರ್ ಪದಮ್, ಕಾರಂತರು ಬಿಟ್ಟು ಹೋಗಿರು.
ಹಾಂ, ಹೌದೌದು, ಆ ಟೈಮ್ನಲ್ಲಿ ಅವ್ರು ಬಿಟ್ಟು ಹೋಗಿದ್ರು.
ಅದು there is some you know the problem ಅದು ಆ ಜಸ್ಟ್ ಬಿಟ್ಟಿದ್ದರು. ನಾ ಇರೋದು ವಿಭಾ ಜೊತೆನೆ, ವಿಭಾ ಮಿಶ್ರಾ ಕಾರಂತರ ಅವ್ರ ಫ್ರೆಂಡ್, ಅವ್ರ student.
ಓಹೋ ಹೋ ಹೋ, ಮಿಶ್ರ. ಹ್ಞೂ ಹ್ಞೂ ಹ್ಞೂ
I am four years in Bharat Bhavan.
ಅಲ್ಲಿ ಏನೇನು ಮಾಡಿದ್ರಿ ನೀವು?
ಗ್ರಾಫಿಕ್ ಮಾಡಿದ್ದೀನಿ, ಎಚಿಂಗ್, ಲಿಥೋಗ್ರಫಿ, ಲಿನೋಗ್ರಫಿ, ಆಮೇಲೆ ಪೇಂಟಿಂಗ್, ಡ್ರಾಯಿಂಗ್, ಮತ್ತೆಲ್ಲ ದಿನ every day I want to see the very good dramas.
ಓಹೋ ಹೋ
ಸಂಗೀತ, ನೃತ್ಯ, ನಾಟಕ, ಚಿತ್ರ ಎಲ್ಲ ನಂಗೆ ಸಿಗ್ತದೆ.
ಓಹೋ ಹೋ.
ಸೊ
ಅಂದರೆ ಭಾರತ್ ಭವನ ಸೇರಿದ್ದು ಬದುಕಿಗೆ ಒಂದು ಬಹಳಷ್ಟು ದೊಡ್ಡ ತಿರುವು.
ಭಯಂಕರ ನಂದು ವಿಷನೇ ಓಪನ್ ಆಯ್ತಲ್ಲ.
ಹಾಂ, ನಿಜ.
ಭಯಂಕರ ದೊಡ್ಡ ಮ್ಯೂಸಿಯಂ ಅಲ್ಲಿ ಮಾಡರ್ನ್ ಆರ್ಟ್ ಗ್ಯಾಲರಿ. ಓಕೆ, ಇನ್ನೂ ಒಂದು ಫೋಕ್ಲೋರ್ ಮ್ಯೂಸಿಯಂ, ಅದು ಆದಿವಾಸಿ ಮ್ಯೂಸಿಯಂ.
ಹ್ಞೂ
ಅದು ಫೋಕ್ಲೋರ್ ಮೀನ್ಸ್ ಆದಿವಾಸಿ.
ಹ್ಞೂ ಹ್ಞೂ
ಬಸ್ತರ್ ಅಂಥೇಳಿ ಮಧ್ಯಪ್ರದೇಶದಲ್ಲಿ ಬರುತ್ತೆ ಬಸ್ತರ್ ಅಂತೇಳಿ.
ಹಾಂ
ಆ ಬಸ್ತರ್ದು ಎಲ್ಲ ಕೆಲಸ ಜೆ ಸ್ವಾಮಿನಾಥನ್ ಮಾಡಿದ್ದಾರೆ.
ಹಾಂ ಹಾಂ
ಜೆ ಸ್ವಾಮಿನಾಥನ್ ಕೊಡುಗೆ ಭಯಂಕರ ಇದೆ.
ಹಾಂ.
ಆಮೇಲೆ ಅಲ್ಲಿ ನಾವು ನೋಡ್ಬೋದಲ್ಲ ಬೇಸಿಕ್ ಹೆಂಗಿರುತ್ತಂತ. ಆದಿವಾಸಿ ಅಂದ್ರೆ ಬೇಸಿಕ್ ಕಲೆಗಳು, ಟೆಕ್ಚರ್ಸ್, ಅವ್ರದ್ದು ಅವ್ರದ್ದು ಡಿಫ್ರೆಂಟ್.
ನಮ್ಮ ಮೂಲಭೂತವಾಗಿರ್ತಕ್ಕಂಥ ಇರುತ್ತೆ ಕಲಾ ಪ್ರಕಾರಗಳು.
ಹೌದು, ಕಲಾ ಕಲರ, ಹೌದಲ್ಲ.
ಹ್ಞೂ
ಆಮೇಲೆ ಕಂಟೆಂಪ್ರರಿ ಆರ್ಟ್ ಗ್ಯಾಲರಿ, ನೀವು ಅಲ್ಲಿ ಕುಂತು ಇಡೀ ವರ್ಲ್ಡ್ ವರ್ಕ್ ನೋಡ್ಬೋದು.
ಹಾಂ ಹಾಂ. ಓಹೋ.
ಬೆಸ್ಟ್ ಕಲೆಕ್ಷನ್, ಮಾಡರ್ನ್ ಆರ್ಟ್ ಗ್ಯಾಲರಿಗಿಂತ ಚಂದ ಕಲೆಕ್ಷನ್.
ಹಾಂ ಹಾಂ. ಓಹೋ ಹೋ ಹೋ.
ಆಮೇಲೆ ಕ್ಯಾಂಪ್ ಆಗ್ಬೇಕಾದ್ರೆ ಏನು ಕ್ಯಾಂಪ್ ಆಗಬೇಕು ಎಲ್ಲ ನಾ ಎಲ್ಲಿ ಬುಕ್ನಾಗ ಕ್ಯಾಟ್ಲಾಗ್ನಾಗ ನೋಡ್ತಿದ್ದೆ, ಲೈವ್ ಅಲ್ಲೇ ಇರ್ತೀರಿ.
ಇದೆಲ್ಲ ಕರಗತ ಮಾಡಿಕೊಂಡು ನಾಲ್ಕು ವರ್ಷ ಅಲ್ಲೇ ಇದ್ರಿ.
ಹಾಂ, ಯಾಕಂದ್ರೆ ನನಗೆ ಆಗದೇ ಆರ್ಟಿಸ್ಟ್ ಇತ್ತು.
ಹ್ಞೂ
ಆಮೇಲೆ ಸಂಗೀತ, ಸಂತೂರ, ಏನು ನಾ ಅಂತೀನಿ ಅಂತರಂಗದಲ್ಲಿ ಬಹಿರಂಗ ಅಂತರಂಗ ಅಂತ ಹೆಸರಿದ್ದಾರೆ.
ಹ್ಞೂ ಹ್ಞೂ. ಓಹೋ. ಹೌದು.
There is beautiful theatre.
ಹಾಂ.
ಸಂಜೆ ಮುಂದೆ ಫುಲ್ ಡೇ ಕೆಲಸ ಮಾಡೋದು, evening seven o'clock in theatre.
ಓಹೋ ಹೋ.
ಆಮೇಲೆ ನಮ್ಮ ಗ್ರಾಫಿಕ್ನಾಗ ಅವರು ಎಲ್ಲರೂ ಬರೋರು, ಅವರು ಅಮ್ಜದ್ ಅಲಿ ಖಾನ್ ಬರೋರು, ಭೀಮ್ಸೇನ್ ಜೋಶಿ ಬರೋರು, ಮಲ್ಲಿಕಾರ್ಜುನ್ ಬರೋರು.
ಓಹೋ. <laughs> ಮನ್ಸೂರವರು.
ಮಲ್ಲಿಕಾರ್ಜುನ್ ಒಂದೇ ಸಲ ಬಂದಿರು ಅವ್ರಿಗೆ. ಅವ್ರು ಅವ್ರು ಜೆ ಸ್ವಾಮಿನಾಥನ್ ಬೆಸ್ಟ್ ಫ್ರೆಂಡ್.
ಓಹೋ ಹೋ ಹೋ.
ಹೌದು, ಅವ್ರು ಅವರಿಗೆಲ್ಲ ಕಲಾವಿದರು ಎಲ್ಲ ಫ್ರೆಂಡ್.
ಹಾಂ ಹಾಂ.
ಸೊ ಹಾಗಾಗಿ ನಂದು ವಿಚಾರ ಚೇಂಜ್ ಆಯಿತು, ದೃಷ್ಟಿ ಚೇಂಜ್ ಆಯಿತು. ಆಮೇಲೆ ದಿನ ಕಲಾವಿದ ಜೊತೆ ಸಹವಾಸ, ಮಾತಾಡೋದು
ಅದಕ್ಕೊಂದು ಮಾತಿದೆ, ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗುತ್ತದೆ ಅಂತ.
ಹಂಡ್ರೆಡ್ ಪರ್ಸೆಂಟ್.
ಆ ಕಾರಣಕ್ಕಾಗಿ ವೀರೇಂದ್ರ ಶಾ ಅವರ ಸೃಷ್ಟಿಯೇ ಬದಲಾಯಿತು ಅಂತ.
ಅವಾಗ ನಿಮ್ಮ ವಿಷನ್ ಭಾಳ ದೊಡ್ಡದಾಯ್ತಲ್ಲ.
<laughs> ಹೌದು ಹೌದು.
ನೀವು ಇಷ್ಟು ಸಣ್ಣದಿದ್ದೆ, ನೀವು ಕೆರೆ ಒಳಗಿದ್ದ, ನಾ ಸಮುದ್ರಕ್ಕೆ ಹೋದ.
ಹ್ಮ್.
ನಂಗೆ ಯೂಸುಫ್ ಅಂತ ಅಲ್ಲಿದ್ರು ಅವ್ರು ಭಾಳ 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 ಎನ್ಕರೇಜ್ ಮಾಡ ಅಂದಾನಿ.
ಈಗ ಅಲ್ಲಿ ನಾಲ್ಕು ವರ್ಷದ ಈ ಒಂದು ದೊಡ್ಡ ಶಿಕ್ಷಣದ ಒಂದು ದೊಡ್ಡ ಗನ್ನಿಯನ್ನೇ ನೀವು ಪಡ್ಕೊಂಡ್ರಿ. ನಂತರದ ಹೆಜ್ಜೆ ಏನಾಗಿತ್ತು?
ಆಯಿತು, ಚಾಲನೆ ಆಯ್ತಲ್ಲ ನನ್ನ ಫ್ರೀಲಾನ್ಸಿಂಗ್.
ಹಾಂ.
ಅಲ್ಲೂ ಪೇಂಟಿಂಗ್ ಸೇಲ್ ಆಗಲಿ ಶುರು ಆದವು.
ಈ ವೀರೇಂದ್ರ ಶಾ ಅವರು ಅಮೂರ್ತ ಚಿತ್ರಕಲೆ ಮತ್ತು ಮ್ಯೂರಲ್ ಪೇಂಟಿಂಗಿನ ಬಗ್ಗೆ ಯಾಕೆ ಅಷ್ಟು ಆಕರ್ಷಿತರಾದ್ದು?
ಒಂದು ಮ್ಯೂರಲೆಲ್ಲ ಇವೆಲ್ಲ ನಾನು ನೋಡಿದ್ದೆ ಭಾರತ್ ಭವನದಲ್ಲಿ, ಅಲ್ಲಿ ಡೆಲ್ಲಿನಾಗ ಎಲ್ಲ ಕಡೆ ನೋಡಿದ್ದೆ.
ಹ್ಮ್.
ಗುಲ್ಬರ್ಗಾದಲ್ಲಿ ಏನೂ ಇದ್ದಿದ್ದಿಲ್ಲ ಅವಾಗ.
ಏನದರ ವಿಶೇಷತೆ?
ಮ್ಯೂರಲ್ ಅಂದರೆ ಸಾಕಷ್ಟು ಮಾಧ್ಯಮ ಇದೆ, ಟೈಲ್ಸ್ ಇದೆ, ವುಡ್ ಇದೆ, ಸ್ಟೋನ್ ಇದೆ, ಟೆರಾಕೋಟ ಮಣ್ಣಿದೆ.
ಹ್ಮ್. ಹಾಂ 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 ಹಾಂ. ಓಹೋ ಹೋ.
ಅದಕ್ಕೆ ಹೆಂಗೆ ಪ್ರೆಸೆಂಟ್ ಮಾಡೋದು ಬುದ್ಧಿ ಬೇಕು, ಹೌದಲ್ಲ?
ಹ್ಞೂ.
ಇಲ್ಲಿ ಬರೋಣ ಏನಾಯಿತು ನಂತ ನಾನು, ಯಾಕಂದರೆ ನಂದು ಇನ್ಕಮ್ ಸೋರ್ಸ್ನು ಸ್ಟಾರ್ಟ್ ಆಗ್ಬೇಕಲ್ಲ.
ಹೌದು
ಸೊ ಮ್ಯೂರಲ್ ಮಾಡ್ಬೇಕಂದ್ರೆ ನಾ ಏನಂದ್ರೆ ನಮ್ಮ ಒಬ್ಬರು ನಮ್ಮ ಪಪ್ಪ ಅವ್ರ ಫ್ರೆಂಡು ಮನೆ ಕಟ್ಟಿರು. ಸೊ ನನಗೆ ಇಂಟ್ರೆಸ್ಟ್ ಇತ್ತು ಹೋಗಿ ನೋಡ್ಬೇಕು ಅಂತ ಹೇಳಿ ಹೋದ. ಜನರಲಿ ನಮ್ಮಲ್ಲಿ ಗುಲ್ಬರ್ಗದಲ್ಲಿ ಮನೆ ಕಟ್ಟರೆ ಮುಂದೆ ಗ್ರೆನೈಟ್ ಹಚ್ಚುತ್ತಾರೆ.
ಹೌದು, ಗ್ರಾನೈಟ್ ಹೆಚ್ಚಾಗಿ.
ಓಕೆ, ಹೌದು. ನಾವು ಒಂದು ಮಾತು ಹೇಳಿದೆ, ಅಂಕಲ್ ये ग्रेनाइट को कितना खर्चा होता है? चालीस हज़ार। मैं आपको बीस हज़ार में बहुत अच्छा काम करके देता हूँ। लोग अगर आते जाते रहे तो आपका नाम भी बोलेंगे नहीं, वो क्या तो आड़ा टेढ़ा डिजाइन करे ना, वो घर को जाओ।
<laughs> ಅಂದರೆ ಒಂದು ಹೊಸ ಪ್ರಯೋಗಶೀಲತೆಯನ್ನು ಮಾಡಿದಂಥ ಒಬ್ಬ ಕಲಾವಿದ ನೀವು.
I started like this. ಹೌದು ಹೌದು, I started. So ಅಲ್ಲಿ ಜರ್ನಿ ಏನು ಸ್ಟಾರ್ಟ್ ಐತಲ್ಲ, ನಿಂತೇ ಇಲ್ಲ.
ಹಾಂ ಹಾಂ. ಆ ಮನೆಗಳನ್ನು ನಿರ್ಮಾಣ ಮಾಡೋದು.
ಎವ್ರಿಬಡಿ ವಾಂಟ್ಸ್ ಮನೆ ಮುಂದೆ. ಈಗ ಅವಾಗ ಜನ ಲೈಕ್ ಮಾಡಿದ್ರು, ಇದಕ್ಕೆ ಬಂದ್ರಲ್ಲ ಓಪನಿಂಗ್, ಒಂದರ ಹತ್ತು ಮಂದಿಗೆ ಗೊತ್ತಾಯ್ತು, ಏ ನಮ್ಮಲ್ಲೂ ಮಾಡಬೇಕು.
ಹಾಂ
ಆವಾಗ ಮನೆ ಒಳಗೆ ಸಿ ಒಬ್ಬರು ಮನೆ ಒಳಗೆ ಮಾಡ್ದ ಈ ಥರ ಪೇ. ಮತ್ತು ಸ್ಲೋಲಿ ಸ್ಲೋಲಿ ಸರ್ ಇದು ಕ ಇದು ಇದು ಕಲರ್ ಚಂದ ಅನ್ಸಲ್ಲ, ಈ ಕಲರ್ ಕಾಂಬಿನೇಷನ್ ಮಾಡಿ ನೀವು, ಈ ಕಲರ್ ಕಾಂಬಿನೇಷನ್ ಮಾಡಿ.
ಹಾಂ ಹಾಂ ಹಾಂ.
ಅವು ಸಹಜವಾಗಿ ನೀವು ನಾ ಕೇಳ್ತಿರಲ್ಲ ನನಗೆ, ಏ अच्छा लगता हुआ नहीं, यहाँ आप कैलेंडर मत लगाओ, पोस्टर मत लगाओ, वो अच्छा नहीं है, पेंटिंग लगाओ।
ಹೌದೌದೌದು ಹೌದೌದು. ಹಾಂ. ಹ್ಞೂ.
तुमको मैं कम रेट में देता हूँ, लेकिन ओरिजिनल लगाओ, ಕಾಪಿ मत लगाओ।
ಹಾಂ.
ಸೊ ಹೀಗಾಗಿ ನೀವು ಮನೆಗೆ ನಾವು ಬಂದರೆ ಪೂರ ಪ್ಯಾಕಿಂಗ್ ತೊಗೊಂಡೆ ಹೊರಗೆ ಬರ್ತೀವಿ. ಒಂದು ಮ್ಯೂರಲ, ಒಂದು ಬೆಡ್ರೂಮ್ನಾಗ ಟೂ ಪೇಂಟಿಂಗ್ಸ, ಈ ಬೆಡ್ರೂಮ್ನಾಗ ಟೂ ಪೇಂಟಿಂಗ್ಸ್, ಹಾಲ್ನಾಗ ಒಂದು.
ಓಹೋ ಹೋ. ಆ ಟೇಸ್ಟ್, ಆ ರುಚಿ ಈ ಭಾಗದಲ್ಲಿ ಇತ್ತು ಆವಾಗ.
ಇಲ್ಲಿ ಇದ್ದಿದ್ದಿಲ್ಲ, ಹುಟ್ಟಿಸ್ದ ಸ್ಟಾರ್ಟಿಂಗ್. ನೀವು ನೀವು ಅವ್ರ ಬಜೆಟ್ ಏ ನೈ ಬಹುತ್ ಕಾಸ್ಟ್ಲಿ ಹೇ ಬಹುತ್ ಇಲ್ಲ, ಕುಚ್ ಕಾಸ್ಟ್ಲಿ ಕುಚ್ ನೈ, ಏನೂ ಕಾಸ್ಟ್ಲಿ ಇಲ್ಲ. ನೀವು ಮನಸ್ಸು ಮಾಡ್ರಿ ನೀವು, ಬಟ್ ಫ್ರೀ ಅಲ್ಲ, ರೊಕ್ಕ ಕೊಟ್ಟು ತೊಗೊಳ್ಳಿ.
ಹೌದು.
Don't free anything. So I started like this. ಆಮೇಲೆ ನನ್ನ ರೇಟ್ ಹೆಚ್ಚಾಯಿತು. ನಂದು ಗುಲ್ಬರ್ಗಾದಲ್ಲಿ ಒಂದು ಕಮ್ಸೆ ಕಮ್ ಮೂರು ಸಾವಿರ ಪೇಂಟಿಂಗ್ಸ್ ಅವ.
ಓಹೋ.
ಹೋಟೆಲ್, ರೆಸ್ಟೋರೆಂಟ್, ನಮ್ಮ ಅಶೋಕ್ ಬಡ್ದಾಳ್ ಬಲ್ ಯಾ ಎಷ್ಟು ಹೋಟೆಲ್ಸ್ ರೆಸ್ಟೋರೆಂಟ್ಸ್ ಅವ ನನಗೆ ನೀವು ಅಲ್ಲಿ ಕಾಣ್ಬೋದು.
ಅಂದರೆ ಉದ್ಯಮಕ್ಕೂ ಕಲೆಗೂ ಒಂದು ಸಂಬಂಧವನ್ನು ಕಲ್ಪಿಸಿದೆ.
ಯಾಕಂದ್ರೆ ಬೇಸಿಕಲಿ ಜೈನ್ ಅಲ್ಲ, ಬಿಸ್ನೆಸ್ ಮ್ಯಾನ್ ಗುಣಗಳು ಥೋಡೆ ಇರುತ್ತೆ.
ಹಾಂ.
<laughs> ಮತ್ತು ಇವರು
<laughs> ನೀವು ಜೈನ ಸಮುದಾಯಕ್ಕೆ ಸೇರಿದ ಕಾರಣ ಅದೊಂದು ಮೂಲಭೂತ ರಕ್ತಗತವಾಗಿದೆ.
ಅದು ಬಟ್ ಅದರ ಕಲಾವಿದ ಅದ.
ಹಾಂ
ಆಮೇಲೆ ನಮ್ಮದು ಆಮಂತ್ರಣ ಹೋಟೆಲ್ದಲ್ಲಿ ಇದೆ ನಮ್ಮ ಡಾಕ್ಟರ್ ರಾಜೇಶ್ ಕಡೆಚೂರ್ಬಲ್ಲಿ, ಅವ್ರನ್ನೂ ಭಾಳ ಸಾಕಷ್ಟು ಎನ್ಕರೇಜ್ ಮಾಡಿದ್ರು ನನಗೆ ಅವರು.
ಹಾಂ ಹಾಂ
ಸೊ ಈ ಥರ ಒಬ್ರೊಬ್ರೊಬ್ರು ಸಿಗ್ತಾ ಹೋದರು. ಅಶೋಕ್ ಬಡ್ದಾಳ ಬಹಳ ಬಹಳ ಇದು ಮಾಡಿದ್ರು, ರಾಘು ಮೈಲಾಪುರ್ ಎಷ್ಟು ನನಗೆ ಸಪೋರ್ಟ್ ಮಾಡಿದ್ರು.
ಹಾಂ. ಓಹೋ.
ಈ ಗೋಲ್ಡ್ ಹಬ್ಬ, ಆರ್ಕಿಡ್ ಎಲ್ಲ ಕಡೆ ವರ್ಕೇ ವರ್ಕ್ ಇದೆ, ಮ್ಯೂರಲ್ಸ್ ಇದೆ.
ಅಷ್ಟೊತ್ತಿಗೆ.
ಆಮೇಲೆ ಏನು ಕಂಡೀಷನ್ ಬಂತಂದರೆ, ನೋಡಪ್ಪ ವೀರೇಂದ್ರ, ಇದು ವಾಲ್ ಅದ, ಇದು ಮನಿ ಅದ, ನನ್ನ ಬಜೆಟ್ ಇಷ್ಟದ, ನೀ ಏನು ಮಾಡ್ತಿ ಮಾಡು, ನೋ ಕ್ವಶನ್ಸ್.
ಹಾಂ. ಮಾಡು. ಹಾಂ, ಹಾಂ.
ನಾ ಏನು ತರ್
ಅಂದರೆ ನೀವು ಸ್ವತಂತ್ರವಾಗಿ ಮಾಡಲು ನಿಮಗೆ ಅವಕಾಶ.
ಕೊಟ್ಟರು ಜನಾಗ ಹಿಂಗಾಯ್ತು, ಇವ ಏನು ಮಾಡ್ತಾನೆ ಸರಿ ಮಾಡ್ತಾನೆ, ಚಂದ ಮಾಡ್ತಾನೆ, ಲುಕ್ಸ್ ಚೆನ್ನಾಗಿರುತ್ತೆ.
ಹಾಂ, ಹಾಂ.
ಅದರ ಅರ್ಥ ಏನು? ನಾ ಹಂಗೆ ರೆಡಿ ಮಾಡ್ದೆ ನನ್ನ ಜನಕ್ಕೆ.
ಹಾಂ, ಹಾಂ.
It's very good art, you should buy, ಬೇಕು, ನೀವು ಹಚ್ಚಲೇಬೇಕು, ಆವಾಗೇ ನಿಮಗಿದು ಅಷ್ಟೇ ಕೇಳ್ತೀರಿ ನನಗೆ.
ಹೌದು, ಖರೀದಿ ಮಾಡಲೇಬೇಕು.
ಇಸೆ ಕ್ಯಾ ಹೋಗ ಕ್ಯಾ ಹೋಗ
ಅಂದರೆ ಸಾಮಾನ್ಯರಲ್ಲೂ ಕೂಡ ಒಂದು ಕಲಾ ಮನಸ್ಸನ್ನು ಹುಟ್ಟಿಸಿದ ಒಂದು ಕೀರ್ತಿ ನಿಮ್ಮದು.
ಭಾಳ ಮಾಡಿದ್ದೀನಿ ಬಂಗ್ಲೋಸ್ನಾಗ, ಎಷ್ಟು ಮಾಡಿದ್ದೀನಿ ನಾ ಅಷ್ಟೇ ಹೇಳ್ತಿದ್ದೆ. ಯಾವಾಗ ನೀವು ಮುಂಜಾನೆ ಹೇಳ್ತೀರಲ್ಲ, ಫ್ರೆಶ್ ಆಗ್ತಿರಲ್ಲ. ಅಮೂರ್ತ ಚಿತ್ರ ಅಂದರೆ ಅಲ್ಲಿ ಕಲರ್, ಲಾಟ್ ಆಫ್ ಕಲರ್ ಸಂಗತಿ ಇರುತ್ತೆ, ಬ್ಯೂಟಿಫುಲ್ ಕಲರ್ಸ್, ಹಾರ್ಮೋನಿ ವಿನ್ಯಾಸ.
ಹೌದೌದು. ಬಣ್ಣಗಳ ಒಂದು ವಿನ್ಯಾಸಗಳು.
ನಿಮ್ಮ ಸೈಕಾಲಜಿಗೆ ಕಲರ್ is very related.
ಹೌದು.
When you saw the one work, ನೀವು ಯಾವುದೋ ಮೈಂಡ್ ಸೆಟ್ನಾಗ ಇರ್ತೀರಿ, ಸಮ್ ಟೈಮ್ ಟೆನ್ಷನ್ಸ್ನಾಗ ಇರ್ತೀರಿ, ಸಮ್ ಟೈಮ್ ಹ್ಯಾಪಿ ಇರ್ತೀರಿ, ಸಮ್ ಟೈಮ್ ಸ್ಯಾಡ್ ಇರ್ತೀರಿ. ಯಾವಾಗ ನಿಮ್ಮ ನಜರ್ ಆ ಕಡೆ ಹೋಗುತ್ತಲ್ಲ, ನಿಮ್ದೆಲ್ಲ ಮೈಂಡ್ ಕ್ಲಿಯರ್ ಆಗಿಬಿಡುತ್ತೆ. You are come in a very normal way.
ಓಹೋ!
ಯಾಕಂದರೆ that colours reflect in your psychology.
P ಓಹೋಹೋ! ಮನಃಶಾಸ್ತ್ರಕ್ಕೂ ಬಣ್ಣಕ್ಕೂ ಸಂಬಂಧ ಇದೆ.
Hundred ಇದೆ, ಹಂಗಿಲ್ಲ, ಇದೆ
ಆಹಾ! ಅಂದರೆ ಮನಸ್ಸಿನ ಭಾವನೆಗಳನ್ನು ಈ ಬಣ್ಣಗಳ ಮೂಲಕನೂ ಕೂಡ ಆಕರ್ಷಣೆ ಮಾಡಲಿಕ್ಕೆ, ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಇದೆ.
ಇದೇ. ಸೇಮ್ ಮ್ಯೂಸಿಕ್ ಹೇಳ್ತೀರಿ ನೀವು.
ಹೌದು, ಸಂಗೀತ.
ನೀವು ಫಿಲ್ಮ್ ಸಾಂಗ್ ಕೇಳಿದ್ರೆ ಅದ್ರ ಜೊತೆ ನಿಮ್ಮ ಭಾವ ಜಾಯಿನ್ ಆಗುತ್ತೆ. ಒಣ ಮ್ಯೂಸಿಕ್ ಕೇಳಿದ್ರೆ ನಿಮ್ಮ ಭಾವ ಶಾಂತ ಆಗುತ್ತೆ, ಹೌದಿಲ್ಲ?
ಹೌದು, ಹೌದು.
ಈಗ ನೀವು ಸ್ಯಾಡ್ ಅಂದರೆ ನೀವು ಸ್ಯಾಡ್ ಸಾಂಗ್ ಕೇಳ್ತೀರಿ, ಕಿಶೋರ್ ಕುಮಾರ, ಮೊಹಮ್ಮದ್ ರಫಿ, ಲತಾ ಮಂಗೇಶ್ಕರ್.
ಹೌದು.
ಬಟ್ ನಿಮ್ಗೆ ಅದು ಏನೂ ಬೇಕಾಗಿಲ್ಲ ಅಂದ್ರೆ ನೀವು ನೀವು ಸಂತೂರ್ ಕೇಳ್ರಿ, ಸಿತಾರ್ ಕೇಳ್ರಿ, ಹೌದಿಲ್ಲ, tabla, just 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 music, instrumental.
Veerendra Shah ಅವರೇ, ಚಿತ್ರ ಚಿತ್ರಕಲಾವಿದರಿಗೂ ಕೂಡ ಒಂದು ಬಹಳ ದೊಡ್ಡ ಇನ್ಸ್ಪಿರೇಷನ್ ಕೊಡೋದು ಕವಿಗಳು, ಸಾಹಿತಿಗಳು ಇಂಥವರು ಕೂಡ. ಹಾಗೆ ನಿಮ್ಮಲ್ಲಿ ಕೂಡ ಈ ನಿಮ್ಮ ಚಿತ್ರಕಲೆಗೆ ಸಾಹಿತಿಗಳು, ಕವಿಗಳು, ಭಾವಗೀತೆ ರಚನೆಕಾರರು, ಸಂಗೀತ ತಜ್ಞರು ಇಂಥವರೆಲ್ಲ ನಿಮಗೆ ಒಂದು ಪ್ರೇರಣೆ ನೀಡಿದ್ದಿದೇನ ಕಲೆಗೆ?
Of course ನನಗೆ ಯಾಕಂದರೆ ಒಂದು ಓದೋ ಹ್ಯಾಬಿಟರ ಬೇಕೇ ಬೇಕು.
ಹ್ಮ್. ಹ್ಮ್.
ನಿಮ್ಮದು ವಿಚಾರನ ತಿಳ್ಕೊಬೇಕಲ್ಲ, ಅವಾಗೇ ನನ್ನ ವಿಚಾರದಲ್ಲಿ ಅದು ಆ್ಯಡ್ ಆಗುತ್ತೆ, ಒಳ್ಳೇದು ಆ್ಯಡ್ ಆಗುತ್ತೆ, ಕೆಟ್ಟದ್ದು ಹೋಗ್ಬಿಡುತ್ತೆ, ಡಿಲೀಟ್.
ಹೌದು. ಹ್ಮ್.
ಮ್ಯೂಸಿಕ್ನು ಹಾಗೆ, ಒಳ್ಳೆ ರಾಗ, ಒಳ್ಳೆ ಸೌಂಡ್ ಕೇಳಿದ್ರೆ you are beau you very happy. ನಿಮಗೆ ಮನುಷ್ಯನಿಗೆ ಇವೆಲ್ಲ ಬೇಕು, ಸಾಹಿತ್ಯ ಬೇಕು, ಕವಿ ಬೇಕು.
ಹ್ಮ್.
ನೋಡಿ, ಪಾಟೀಲ್ ಪುಟ್ಟಣ್ಣ ಏನೋ ಇದ್ರಾಗ ಹೇಳಿದ್ರು ಅವರು, ಕರಿ ಬಿಸಿಲು ಅಂತೇಳಿ.
ಹ್ಮ್.
I am very confuse. ಕರಿ ಬಿಸಿಲು ಅಂದರೆ ಏನು? ನೆರಳು.
ನೆರಳು. ಓಹೋ!
ಸೊ ಆ ಕ್ಲಿಕ್ when ನಾನು ಟ್ರೀ ಮಾಡ್ದಲ್ಲ, ಅಲ್ಲಿ ಕರಿ ಬಿಸಿಲು ಮಾಡ್ದನ, ನೆರಳು.
ಹಾಂ. ಚಿತ್ರ ಮೂಲಕ ಅದಕ್ಕೆ ಹಾಂ. ಹಾಂ, ಹಾಂ, ಹಾಂ. ನೆರಳು. ಓಹೋಹೋ!
ನೆರಳು ದಿನ ನೋಡ್ತೀವಿ ನಾವು, ಅದು ಕರಿ ಬಿಸಿಲು.
ಹೌದು. ಅದು ಕರಿ ಬಿಸಿಲು.
It's so nice.
<laughs> Mohan ಸೀತನೂರವರು ಒಂದು ಕಡೆ ಹೇಳ್ತಾರೆ, ಸೋರುತಿಹುದು ಮನೆಯ ಮಾಳಿಗೆ ಅಂತ ಶಿಶುನಾಳ್ ಶರೀಫರ ಹಾಡಿನ ಆ ಸಾಲಿನಲ್ಲಿ ಆ ಸೋರುವ ಬಣ್ಣಗಳು ಸೋರ್ತಾ ಇರೋದು, ಅದನ್ನು ಚಿತ್ರ ಮಾಡಿದೆ.
ಹೌದು ಬ ಹೌದು ಹಾಂ.
ಅದಕ್ಕೂ ಇದಕ್ಕೆ ಸಂವಾದಿಯಾಗಿ ಇದೆ ಅಂತ.
ಸಿ, ಅವ್ರನ್ನೂ ಕ್ರಿಯೇಟಿವ್ ಪರ್ಸನ್, ರಚನಾ ಮಾಡೋರು.
ಹ್ಮ್.
ಅವ್ರು ಶಬ್ದಲಿಂದ ಮಾಡ್ತಾರೆ, ಕೆಲವರು ಆವಾಜ್ಲಿಂದ ಮಾಡ್ತಾರೆ, ಕೆಲವರು ಕೈಲಿಂದ ಮಾಡ್ತಾರೆ, ಹೌದಿಲ್ಲ?
ಹೌದು. ಹೌದು. ಹಾಂ ಹಾಂ ಹೌದು.
ನಾವು ಕೈಲಿಂದ ಮಾಡ್ತೀವಿ, ವಾದ್ಯವರು ಇದು ಮಾಡ್ತಾರೆ, ಬಟ್ ಎಲ್ಲ ಸೇರೋದು ಒಂದೇ ಕಡೆ,
ಹಾಂ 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 ಭಾವನೆಗಳು ಒಟ್ಟುಗೂಡ್ತವಂತೆ.
ಒಂದೇ ಕಡೆ, ರೂಪ ಬೇರೆ ಬೇರೆ.
<laughs> ಈಗ ಭಾರತ್ ಭವನದಲ್ಲಿ ಮಾಡಿದ ಮೇಲೆ ನೀವು ಅಲ್ಲಿಯೇ ಸಿಕ್ಕಿದಂಥ ಅನುಭವವನ್ನು Kalaburagi ಯಲ್ಲಿ ನೀವು ಪ್ರಯೋಗಶೀಲತೆಯನ್ನು ಮಾಡಿದ್ರಿ. ಯಾಕಂದರೆ ಸಮ್ಮರ್ ಕ್ಯಾಂಪ್ಗಳಲ್ಲಿ ಮಕ್ಕಳಿಗೆ ಅಥವಾ ಎಳೆಯ ಮನಸ್ಸುಗಳಿಗೆ ಅದನ್ನು ಮುಟ್ಟಿಸಬೇಕು ಅಂತ ಹೇಳ್ಕೊಂಡು
ಡೆಫಿನೆಟ್ ಮಾಡಿದ್ದೀನಿ. ನಾ ಒಂದು ಕಮ್ಸೆ ಒಂದು ಹಂಡ್ರೆಡಿನ ಮೇಲೆ ಸಮ್ಮರ್ ಕ್ಯಾಂಪ್ ಮಾಡಿದ್ದೀನಿ ಅಲ್ಲಿ.
ಯಾವ ರೀತಿಯ ಸಮ್ಮರ್ ಕ್ಯಾಂಪ್ ಅದು?
ಚಿಕ್ಕ ಮಕ್ಕಳಿಗೆ ಅಂದರೆ ಅವ್ರಿಗೆ drawing, basic drawing, colour, painting, ಅವ್ರು ಏನು ಮಾಡ್ತಿದ್ದಾರೆ ಅಲ್ಲ ಅದೇ ಅವ್ರಿಗೆ ಮಾಡಿಸ್ತಿದ್ದ, ಕಾಪಿ ಮಾಡಿಸ್ತಿದ್ದಿಲ್ಲ.
ಹಾಂ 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 ಒಂದು ಕಲೆ.
ಅವ್ರಿಗೇನು ಕೆಲಸ ಅಂದರೆ ಟೆಕ್ನಿಕ್ ಅಷ್ಟೇ, ಕಲರ್ ಹೆಂಗೆ ಬಳಸೋದು, ಪೆಸ್ಟಲ್ಸ್ ಹೆಂಗೆ ಯೂಸ್ ಮಾಡೋದು, ಅದು ನಂದು ಅದೇ ಕೆಲಸ ಟೀಚರ್ದು
ಹಾಂ ಹಾಂ ಹೋ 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 ಈ ಸಮ್ಮರ್ ಕ್ಯಾಂಪ್ ಬೇಸಿಗೆ ಶಿಬಿರ ಮಾಡಬೇಕಾಗಿದ್ದರೆ ಕೇವಲ ಚಿತ್ರಕಲೆ ಮಾತ್ರ ಅಲ್ಲ, ಅಲ್ಲಿ ಡ್ಯಾನ್ಸ್ ಇರಬೇಕಾಗ್ತದೆ, ನಾಟಕ, ವಾಯ್ಸ್, ಅದು ಇದು ಎಲ್ಲವೂ ಇರಬೇಕಲ್ಲ.
ಇತ್ತು ಇತ್ತು. ನನ್ನ ಜೊತೆ ಎಲ್ಲ
ನೀವು ಭಾರತ್ ಭವನದ ಪರಿಣತರು.
ನನ್ನ ಜೊತೆ ಎಲ್ಲರೂ ಇದ್ದರು. ಕ್ಯಾಲಿಗ್ರಫಿ ಇತ್ತು, ದಾಂಡ್ಯಾ ಡಾನ್ಸ್ ಇತ್ತು, ಗರ್ಬಾ ಡಾನ್ಸ್ ಇತ್ತು, ಕ್ರಾಫ್ಟ್ ಇತ್ತು, ಎಲ್ಲ ಎವ್ರಿಥಿಂಗ್ we have.
ಹಾಂ
ನಮ್ಮಲ್ಲಿ ಪ್ರಾರ್ಥನಾ ಇತ್ತು, ಯೋಗ ಇತ್ತು. I start with yoga and ಪ್ರಾರ್ಥನಾ.
ವೀರೇಂದ್ರ ಶಾ ಅವರು, ಇಷ್ಟೆಲ್ಲ ನೀವು ಪ್ರತಿಭಾ ಸಂಪನ್ನರಾಗಿದ್ದರೂ ಕೂಡ ನಿಮ್ಮ ಈ ಪ್ರತಿಭೆಯನ್ನು Kalaburagi ಗೆ ಸೀಮಿತ ಮಾಡಲಿಲ್ಲ. ಒಮ್ಮಿಂದೊಮ್ಮೆಲೆ ಮಹಾನಗರಿ, ಮಾಯಾನಗರಿ ಮುಂಬೈಗೆ ಹೋದ್ರಲ್ಲ, ಯಾಕೆ ಮತ್ತು ಏನು ಮಾಡ್ತಾ ಇದ್ರಿ ಈಗ?
ನಾ ಎಲ್ಲಿದ್ದರೆ ಏನು, ಪೃಥ್ವಿ ತಲ ಮೇಲೆ ಇದ್ದೀನಿ ನಾ. ಬೊಂಬೆ ಏನು, ಬೆಂಗಳೂರೇನು, ಡೆಲ್ಲಿ ಏನು, ಫಾರಿನ್ ಏನು, ನಮಗೊಂದು ಗಡಿ ಜಾಗ ಸಿಕ್ಕರೆ ಕೆಲಸ ಚಾಲು.
ಅಲ್ಲಿ ಏನು ಮಾಡ್ತಾ ಇದ್ದೀರಿ ಈಗ?
ಪೇಂಟಿಂಗ್ ಮಾಡ್ತೀನಿ, ಫ್ರೀಲಾನ್ಸರ್, ಸೇಮ್ ಥಿಂಗ್.
ಹ್ಞೂ ಯಾಕಂದರೆ ಭಾಳ ಸವಾಲುಗಳು, ಸ್ಪರ್ಧೆ ಇರುವಂಥ ಒಂದು ಸ್ಥಳಕ್ಕೆ ಹೋಗಿ ನಿಮ್ಮ ಸಾಮರ್ಥ್ಯವನ್ನು ಸಾಬೀತು ಮಾಡಬೇಕಾಗಿದೆ.
ಇಲ್ಲೇನು ಏನು ನನಗೀಗೇನು ಯಾವುದು ಸ್ಪರ್ಧೆ ಇಲ್ಲ, ನಾನೇ ನನಗೆ ಸ್ಪರ್ಧೆ.
ಹ್ಞೂ
ಅವಕಾಶ ಭಾಳ ಇದೆ, ಆಮೇಲೆ ಕಮರ್ಷಿಯಲೈಸ್ ಭಾಳ ಇದೆ.
ಹ್ಞೂ ಹ್ಞೂ
ಅಲ್ಲಿ ನನ್ನ ಜಾಗ ಆಲ್ರೆಡಿ ಇದೆ, ಸೊ ನಾವು ಶೋ ಮಾಡ್ತೀವಿ.
ಹಾಂ
ಆಮೇಲೆ ಕೆಲವರು ಗ್ಯಾಲರಿ ಸ್ಪಾನ್ಸರ್ ಮಾಡ್ತಾರೆ.
ಹ್ಞೂ ವೀರೇಂದ್ರ ಶಾ ಅವರೇ, ನೀವು ಹೆಚ್ಚಾಗಿ ಸೋಲೋ ಏಕವ್ಯಕ್ತಿ ಪ್ರದರ್ಶನ ಮಾಡಿದ್ದೋ ಅಥವಾ ಸಾಮೂಹಿಕವಾಗಿ?
ನಾನು Poona, Bombay, Bengaluru, Delhi, Calcutta, Chennai, Finland, London, Ukraine, Poland, Moldova, ಜರ್ಮನಿನಾಗ ಮಾಡಿದ್ದು, ಮ್ಯೂನಿಕ್.
ಮೀನು ಓಹೋ
ಸೊ ಎಲ್ಲ ಕಡೆ ಅಲ್ಲಾರೆ ಸೋಲೋ, ಗ್ರೂಪ್ ಶೋ ಎಲ್ಲ ಮಾಡಿದ್ದೇನೆ. ನೈನ್ ಇಂಟರ್ನ್ಯಾಷನಲ್ ಸಿಂಪೋಸಿಯಂ ಅಟೆಂಡ್ ಮಾಡಿದ್ದೇನೆ.
ಓಹೋ ಹೋ ನಿಮಗೆ ಆ ಒಂದು ಶಿಬಿರಗಳಲ್ಲಿ ಪಾಲ್ಗೊಂಡ ನಂತರ ಭಾರತೀಯ ಚಿತ್ರಕಲೆ ಮತ್ತು ವಿದೇಶದಲ್ಲಿರುವಂಥವರ ಚಿತ್ರಕಲೆ ಏನು, ಅದರ ಬಗ್ಗೆ ಏನು ಹೇಳಿ?
ಓಕೆ, ಇಲ್ಲ ವ್ಯತ್ಯಾಸ ಇರುತ್ತೆ.
ಹಾಂ
ನಮ್ಮದು Bharat is a multi colour. ಭಾರತದ ಕಲ್ಚರ್ ಏನಿದೆ ಭಯಂಕರ, ಬತ್ತೀಸ್ ಕೋಟಿ ದೇವತೆ.
ಹೌದು
ಒಂದು ಗುಡಿ ಹೋದರೆ you can see so many thing, ಹೌದಿಲ್ಲ?
ಹೌದು.
ಫಂಕ್ಷನ್, ಫೆಸ್ಟಿವಲ್, ಉತ್ಸವ.
ನಮ್ಮದು ಈ ಜಾತ್ರೆ, ದೇವರುಗಳು, ನಮ್ಮ ಜಾನಪದ ಇದೆಲ್ಲ ವೈವಿಧ್ಯಮಯವಾಗಿರ್ತಕ್ಕಂಥದ್ದು ಒಬ್ಬ ಕಲಾವಿದನಿಗೆ.
ಅರೇ ನಮ್ದು ದೇ ನಮ್ಮ ದೇಶ ಹಿಂಗಿದೆ ಅಂದರೆ ಇಡೀ ವರ್ಲ್ಡ್ ನಮ್ಮಲ್ಲಿ ಕಲಿಬೋದು.
ಹಾಂ
ಈಗಲೂ ಕಲಿತಾ ಇದ್ದಾರೆ, ಕಲಿತಿದ್ದಾರೆ.
ಅಂದರೆ ಕಲಾವಿದನಿಗೆ ಭಾರತ ಒಂದು ಪ್ರಶಸ್ತ ಭೂಮಿ ಮತ್ತು ತುಂಬ ಅವಕಾಶ ಇದೆ ಅಂತ.
ಯಾಕೆ ಭಯಂಕರ.
ಕಲಾವಿದ ಸರ್ವೈವ್ ಆಗಬೇಕಲ್ಲ ಈಗಿನ ಈ ಸವಾಲುಗಳ ಮಧ್ಯೆ, ಚಿತ್ರ ಕಲಾವಿದ ಸರ್ವೈವ್ ಆಗಬಲ್ಲನ ಹೇಗೆ ಅಂತ?
There is lot of opportunity.
ಹಾಂ,
ಈಗ ನಿಮಗೆ ಡಿಗ್ರಿ ಒಂದು ಬೇಕೇ ಬೇಕು ಬೇಸಿಕ್.
ಹೌದು.
ನಿಮಗೆ ನವೋದಯ ಸ್ಕೂಲ್ ಇದೆ, ಕೇಂದ್ರೀಯ ಸ್ಕೂಲ್ ಇದೆ, this is government, ಓಕೆ, ಇದು ಪಕ್ಕ.
ಹ್ಞೂ ಹ್ಞೂ ಓಹೋ, ಹಾಂ ಹೌದು, ಹಾಂ
उसके बाद प्राइवेट स्कूल कितने हैं अभी, सब जगह जाओ, सब जगह ड्राइंग टीचर का अपॉइंटमेंट है और अभी कंपलसरी हो गए ग्राफिक डिज़ाइनर.
ಹೌದು ಹೌದು, ಅದರಲ್ಲಿ ಬಹಳ ಅವಕಾಶ ಇದೆ.
ನೀವು ಹೋದರೆ ಸೀದಾ one lakh eighty thousand, one lakh fifty thousand ನಿಮ್ಮ ಸ್ಯಾಲರಿ ಬೆಂಗಳೂರಲ್ಲಿ, ಹೈದ್ರಾಬಾದಲ್ಲಿ, ಬಾಂಬೆದಲ್ಲಿ, ಪೂನಾದಲ್ಲಿ.
ಓಹೋ ಹೋ,
ಆಮೇಲೆ ಡ್ರೆಸ್ ಡಿಸೈನರ್, ಆಮೇಲೆ ನಿಮ್ಮದು ಡಿಸೈನ್ ಸೆಕ್ಷನ್ ಬರುತ್ತಲ್ಲ, ನಾವು ಕಾರ್ಪೆಟ್ ಚದ್ದರ್ ಡಿಸೈನ್ ಮಾಡ್ತೀವಲ್ಲ, ಹಾಂ, ಎವ್ರಿವೇರ್ ಅಪಾರ್ಚುನಿಟಿ.
ಹೌದು, ಹಾಂ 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 ಅಂಥದಕ್ಕೆಲ್ಲ.
ಆರ್ಟಿಸ್ಟ್ ಎಲ್ಲಿ ಬೇಕಾಗಲ್ಲ, ಎಲ್ಲ ಕಡೆ ನೀವು ಎಲ್ಲಿ ಹೋದರೂ ಕಲಾವಿದರು ಬೇಕೇ ಬೇಕು, ಫೋಟೋಗ್ರಾಫರ್ ಬೇಕು, ಹೌದಿಲ್ಲ, ಒಂದು ಮ್ಯೂಸಿಷಿಯನ್ ಬೇಕು, ಜ್ಯುವೆಲರ್ ಬೇಕು.
ಹಾಂ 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 ಹೌದು ಹೌದೌದೌದು.
ನಿಮ್ಮ ಬ್ಯೂಟಿಫುಲ್ ಮ್ಯಾರೇಜ್ ಆಗಬೇಕಾದ್ರೆ ಎಲ್ಲ ಎಲ್ಲ ಒಳ್ಳೆ ಕುಕ್ ಬೇಕು.
ಡ್ರೆಸ್ ಡ್ರೆಸ್ನದ್ದು, ಬಂಗಾರದ್ದು, ಶೃಂಗಾರದ್ದು. ಹೌದು. <laughs>
ಸೊ ಎಲ್ಲಿ ಅಪಾರ್ಚುನಿಟಿ ಇದೆ, ಬಟ್ ನೀವು ಪ್ರೊಫೆಷ್ನಲ್.
ಕಲಾವಿದ ಇಲ್ಲದ ಜಗತ್ತೇ ಇಲ್ಲ ಅಂತ ಎಲ್ಲ ಜಗತ್ತುಗಳಲ್ಲಿ ಇದ್ದಾರಂತೆ.
ಒಬ್ಬರೇ ಗಳಿಸೋರು ಡಾಕ್ಟ್ರು ಅವ್ರು ಬೇರೆ, ಅವ್ರು ಗಳಿಸ್ಬೇಕು ನಾವು.
ಹೌದೌದು. ಈಗ ವೀರೇಂದ್ರ ಶಾ ಅವರೇ, ನಿಮ್ಮ ಕಲಾಕೃತಿಗಳು ಅತ್ಯಧಿಕ ಮೊತ್ತಕ್ಕೆ ಮಾರಾಟ ಆದ್ದು ಅಂತ ಹೇಳಿದರೆ ಯಾವುದನ್ನು ನೆನಪು ಮಾಡಲಿಕ್ಕೆ?
ಹಾಂ, ಇದೆ ಅಲ್ಲ, ಎಷ್ಟು ನಂದು that is ಬಾಂಬೆದಲ್ಲಿ, ದೆಲ್ಲಿಯಲ್ಲಿ one lakh eighty thousand, two lakh, one two lakh fifty thousand sale ಆಗಿದೆ ಒಂದು ವರ್ಕ್, ಫೋರ್ ಬೈ ಫೋರ್.
ಸೇಲಾಗಿದೆ. ಓ ಹಾಂ. ನಿಮಗೆ ಯಾವ ಯಾವ ಪ್ರಶಸ್ತಿಗಳು ಸಂದಿವೆ ವೀರೇಂದ್ರ ಶಾ ಅವರೇ?
ಒಂದು ಹತ್ತೊಂಬತ್ತು ನೀವು ಇಪ್ಪತ್ತೆರಡು ಪ್ರಶಸ್ತಿ National award of Lalit Kala New Delhi, Karnataka ನಮ್ಮದು ನಮ್ಮ ಕರ್ನಾಟಕ ಅವಾರ್ಡ್, ಆಮೇಲೆ Lokmanya Tilak award, Bombay Art Society award, Nag South Zone Nagpur award, ಮಾಲ್ಡೋವಾದು ಅವಾರ್ಡ್, ಇವ ಇದು ಮಾಲ್ಡೋವಾ ಮತ್ತು ವಿದೇಶದ ಎರಡು ಅವಾರ್ಡ್ ಬಂದಿದೆ.
ಪ್ರತಿಷ್ಠಿತ ಪ್ರಶಸ್ತಿಗಳು ಯಾವುವು? ಹ್ಞೂ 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 ಓಹೋ ಓಹೋ ಹೋ ಹೋ
ಆಮೇಲೆ ನನಗೆ ಸ್ಕಾಲರ್ಶಿಪ್ ಎಲ್ಲ ಆಗಿದೆ, ಫೆಲೋಶಿಪ್ಸ್ ಎಲ್ಲ ಆಗಿದೆ, junior fellowship, national scholarship, almost everything is finished.
ಹಾಂ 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 ಹಾಂ
ಈಗ ಮುಂದಿಂದ ಏನು ಇರುತ್ತಲ್ಲ ಸ್ಟೆಪ್, ಅದು ಬರ್ತಾ ಇರುತ್ತೆ. ಈಗ ನಾವು ಕೆಲಸ ಮಾಡೋದು ತಂತಾನೇ ಬರುತ್ತೆ. ಯಾವಾಗ ಶ್ವಾಸ ನಿಂತತ್ತೆ ಆವಾಗ ಅದು ನಿಂತುತ್ತೆ, ಅದು ಏನೋ ಮಾಡ್ಲಿಕ್ಕೆ ಆಗಲ್ಲ.
<laughs> ಕಲಾವಿದನ ಮನಸ್ಸು ಅದು.
ನಾ ಇಲ್ಲಿ ಕುಂತರೂ ಮಾಡ್ಬೋದು, ಅಲ್ಲೂ ಕುಂತು ಮಾಡ್ಬೋದು, ಫಾರಿನಾಗ ಕುಂತು ಮಾಡ್ಬೋದು, ಎಲ್ಲೂ ಕೆಲಸ.
ನೀವು ಈ ಕ್ಷೇತ್ರದಲ್ಲಿ ತುಂಬ ಮಂದಿ ಆಕಾಂಕ್ಷೆಯಿಂದ, ನಿರೀಕ್ಷೆಯಿಂದ ಏನೇನೋ ಕನಸು ಹೊತ್ತು ಬರ್ತಾ ಇರ್ತಾರೆ ಯುವ ಕಲಾವಿದರು. ಅವ್ರಿಗೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಕನಸು ನೋಡಬೇಕು, ಬಟ್ ಅದು ಕನಸು ಪ್ರಾಕ್ಟಿಕಲ್ ಆಗೋದು ಮಾಡಬೇಕು, ಶ್ರಮ ಪಡಬೇಕು.
ಹ್ಞೂ ಹ್ಞೂ ಹೌದು.
ಸುಮ್ಮನೆ ಹಂಗೆ ಸಿಗುತ್ತೆ ಏನಾರ?
ವೀರೇಂದ್ರ ಶಾ ಅವರೇ, ಒಂದು ಇಷ್ಟು ದೊಡ್ಡ ಕಲಾವಿದರು ನೀವು, ಮ್ಯೂರಲ್ ಪೇಂಟಿಂಗ್ ಆಗಿರ್ಬೋದು ಅಥವಾ ಅಮೂರ್ತ ಚಿತ್ರಕಲೆಗಳಾಗಿರ್ಬೋದು, ಇದು ಮುಂದಿನ ಜನಾಂಗಕ್ಕೆ ಮುಟ್ಟಬೇಕು. ನಿಮ್ಮ ಕುಟುಂಬದಲ್ಲಿ ಯಾರ್ಯಾರ್ದು ಏನಾದರೂ ಇದನ್ನು ಮುಂದುವರಿಸುವ ಹಾಗೆ ಪ್ರಯತ್ನ ಮಾಡಿದರೆ, ನಿಮ್ಮ ಸಂಸಾರದ ಒಂದು ಚಿತ್ರಣ ಕೊಡಿ ನನಗೆ.
ನಾನು ಶ್ರೀಮತಿಗೆ ಯಾಕೆ ಅಡ್ಮಿಷನ್ ಮಾಡಿಸ್ದೆ ಅಂದರೆ ಆಕಿ ನನಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು.
ಹಾಂ, ಏನು ಅಂತ.
ಹೌದು, ಮತ್ತು ಮನೆಯಲ್ಲೇ ಶುರು ಆಗುತ್ತೆ ಅದು.
ಈಗ ನಿಮ್ಮ ಎಲ್ಲ ಕೆಲಸಗಳಿಗೂ ಬೆನ್ನೆಲುಬಾಗಿ ನಿಂತಾರೆ.
ಇದು ಏನಿದೆ ಅದು ಗೊತ್ತಾಯ್ತಲ್ಲ ಸಾ, I am very happy. ಅವ್ರು ಭಾಳ ಖುಷಿ ಇರ್ತಾರೆ, ಅಷ್ಟೇ ಸಾಕು ನನಗೆ.
<laughs> ಮತ್ತು ಎಷ್ಟು ಮಕ್ಕಳು ನಿಮಗೆ?
She is not ನನ್ನ ಇಂಟರ್ಫಿಯರ್. ಒಬ್ಬನೇ ಮಗ ಅವನು, he's in hotel management tourism.
ಏನು ಮಾಡ್ತಾರೆ? ಓಹೋ ಹೋ.
ನನ್ನ ಬ್ಯಾಕ್ಗ್ರೌಂಡ್ ಕಾರಣಕ್ಕಾಗೇ ಅವ ಇದ್ರಾಗ ಹೋದ. ಅವನು ಓದಿದ್ದು ಶ್ರೀಗುರು ಒಳಗೆ. That plan is engineer.
ಹ್ಞೂ
ಎಲ್ಲ ಇಂಜಿನಿಯರೇ ಥಿಂಕ್ ಮಾಡ್ತಾರೆ, ಸ್ಯಾಲರಿ ಚೆನ್ನಾಗಿ ಬರುತ್ತಲ್ಲಪ್ಪ.
ಹ್ಞೂ ಹೌದು.
ಬಟ್ ನನಗೆ ಇಂಜಿನಿಯರಿಂಗ್ ಲೈಫ್ ಲೈಕ್ ಇಲ್ಲ.
ಹ್ಞೂ ಹ್ಞೂ
ನಾನು ನೋಡ್ತೀನಿ, ನಾನು ಮುಂಜಾನೆ ಮುಂಜಾನೆ ಎಂಟು ಒಂಬತ್ತಕ್ಕೆ ಹೋತಾರ, ರಾತ್ರಿ ಬಾರಕ್ಕೆ ಹತ್ತಕ್ಕೆ ಹನ್ನೊಂದಕ್ಕೆ ಬರ್ತಾರೆ, ಲೈಫೇ ಇಲ್ಲ. ಸೊ ಇವನು ನಾನು ಇಂಜಿನಿಯರ್ ಬೇಡಪ್ಪ ನೀನು ಇಲ್ಲಿ. ಅವಾಗೇ ನಮ್ಮ ಅಮರ್ನಾಥ್ ಅಂತ ಹೇಳಿ ಅವ್ರದ್ದು ಇಂಟರ್ವ್ಯೂ ಬರ್ತದೆ.
ಹ್ಞೂ
ಅವ್ರು ಹೋಟೆಲ್ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳ್ತಿದ್ರು ಅವರು.
ಹಾಂ ಹಾಂ
ಈಗ ಬರೋ ದಿನಗಳು hotel and tourism is very very upcoming in India ಅಂತ, ಭಾಳ ಅಪಾರ್ಚುನಿಟಿ ಇದೆ ಅದು.
ಹೌದು ಹೌದು. ಓ, ಇದರಿಂದ ಆಕರ್ಷಿತರಾಗಿ ಆ ಕ್ಷೇತ್ರಕ್ಕೆ ಹೋದ್ರಿ,
ಹಾಂ, ಹಿಂಗಾಗಿ ನಾನು ಅದ್ರಾಗ ಏನಾಯಿತು ಅದು ಕೇಳ್ದ. ಅದು ನನಗೊಂದು ಸೆಕೆಂಡ ನಮ್ಮ ಅಪ್ಪಾಜಿಯವರು, ಶರಣಬಸಪ್ಪ ಅಪ್ಪಾಜಿಯವರು ಆ ಟೈಮ್ನಾಗೆ ಆ ಹೋಟೆಲ್ ಟೂರಿಸಮ್ ಮತ್ತು ಮಾಡಿದರು.
ಕೋರ್ಸನ್ನು ಪ್ರಾರಂಭ ಮಾಡಿದರು.
ನಾನು ನೋಡು ಫಸ್ಟ್ ಇಲ್ಲಿ ಮಾಡು, ಮೂರು ವರ್ಷ ಮೂರು ಮುಗಿಸ್ದ. ಅವನಿಗೆ ಸೀದಾ ಪ್ರಾಕ್ಟಿಕಲ್ ಫೀಲ್ಡ್ನಾಗ ನಮ್ಮ ಪಂಚಕಣಿ ಕಳಿಸ್ದ.
ಹಾಂ ಹಾಂ
ಒಂದು ವರ್ಷ is in his handling in a big hotel.
ಹೋ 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 opportunity ಸಿಕ್ತು.
So ಖಲಾಸ, ಅವನಿಗೇನಿದು ಗೊತ್ತಾಯಿತು. ಬೆ
ಅಂದರೆ ಈಗ ಆ ಕ್ಷೇತ್ರದಲ್ಲಿ ಭಾಳ ಮುಂದುವರೆದಿದ್ದಾರೆ ಅಂತ.
ಈಗ he is in I T C Grand Central Bombay, ಅಲ್ಲಿ is a revenue manager.
ಹ್ಞೂ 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 ಈಗ ನಿಮ್ಮ ಮಾತನ್ನು ನಮ್ಮ ಕೇಳುಗರು ಇಷ್ಟು ಹೊತ್ತು ಕೇಳ್ತಾ ಇದ್ದಾರೆ. ಒಬ್ಬ ಸಹೃದಯ ಕೇಳುಗನಿಗೆ ಒಬ್ಬ ಕಲಾವಿದನ ಮಾತು ಏನು?
ಏನು ಮನುಷ್ಯನಾಗಿರುವಪ್ಪ, ಖುಷಿಯಾಗಿರು, ಸಹೃದಯ ಆಗಿರು, ಹೇಗಿದ್ದೀ ಹಾಗೇ ಇರು, ಚಂದಿರು.
ಮುಂದಿನ ಕನಸು ಏನು ನಿಮ್ಮದು?
ನಾ ಹೇಗಿದ್ದೀನಿ ಹಾಗೇ ಇರಬೇಕು.
ತುಂಬ ಒಳ್ಳೆಯದು ವೀರೇಂದ್ರ ಶಹಾ ಅವರೇ. ಮಾತೆ ಕಥೆಯಲ್ಲಿ ಚಿತ್ರಕಲಾ ಯಾನದ ಒಂದು ಬದುಕನ್ನು ಕಟ್ಟಿಕೊಟ್ಟಿದ್ದೀರಿ. ಈ ಮಾತಿನ ಮಂಟಪದಲ್ಲಿ ಅನೇಕ ಚಿತ್ರಗಳು ಮೂಡಿದವು. ಆ ಮೂಡಿದ ಚಿತ್ರಗಳೆಲ್ಲವೂ ಕೂಡ ಒಂದು ಸವಾಲಿನದ್ದು, ಒಂದು ಸ್ಪರ್ಧೆಯದ್ದು, ಒಂದು ಬದುಕಿನ ಪ್ರಶ್ನೆಯದ್ದು. ಆ ಹೆಜ್ಜೆ ಅದು ಶಾಶ್ವತ ಹೆಜ್ಜೆ, ಅನುಕರಣೀಯ ಹೆಜ್ಜೆ. ಇದನ್ನೆಲ್ಲ ನಮ್ಮ ಯುವ ಕಲಾವಿದರು ಅರ್ಥ ಮಾಡಿಕೊಳ್ಳಿ. ಆ ಮೂಲಕ ಕಲಾ ಜಗತ್ತನ್ನು ಬೆಳಗಿಸುವಂತೆ ಎಲ್ಲರೂ ಕೈಜೋಡಿಸಲಿ. ಇಷ್ಟು ಹೊತ್ತಿನ ತನಕ ಮಾತೆ ಕಥೆಯಲ್ಲಿ ನಮ್ಮ ಜೊತೆಯಾದ್ದಕ್ಕೆ ನಿಮಗೆ ಹೃತ್ಪೂರ್ವಕ ವಂದನೆಗಳು. ಧನ್ಯವಾದ.
ನಂದನು ಧನ್ಯವಾದಗಳು. ನನಗೆ ಈ ಅಪಾರ್ಚುನಿಟಿ ಆಕಾಶವಾಣಿದವರು ಕೊಟ್ಟಿದ್ದಾರೆ. ನಂದು ಏನು ವಿಚಾರ ಇದೆ ಜನಗಳಲ್ಲಿ ಮುಟ್ಟಿಸಿದ್ದಾರೆ, ಅದರ ಸಲುವಾಗಿ ತುಂಬ ತುಂಬ ಸಹೃದಯಾಗಿ ಧನ್ಯವಾದಗಳು.
ಇದುವರೆಗೆ ಮಾತೇ ಕಥೆ ಜೀವನ ಸಂಪುಟದ ಯಾನ ವಿಶೇಷ ಕಾರ್ಯಕ್ರಮ ಕೇಳಿದಿರಿ. ಇಂದಿನ ಅತಿಥಿ ಖ್ಯಾತ ಚಿತ್ರಕಲಾವಿದರಾದ ವೀರೇಂದ್ರ ಶಹಾ. ಮಾತಿನ ಮಂಟಪದಲ್ಲಿ ಜೊತೆಯಾದವರು ಡಾಕ್ಟರ್ ಸದಾನಂದ ಪೆರ್ಲಾ. ಸಂಕಲನ ಲಕ್ಷ್ಮೀಕಾಂತ್ ಪಾಟೀಲ್.